ಇದ್ಯಾಕಜ ಎಲ್ಲ ಹೋಗ್ತಿರಂಗಿದ್ಯಾ? ಅಲ್ಲೇ ಹೊಲ್ಟ್ ಬಿಟ್ಟ. ಅಲ್ಲೇ ಇವಾಗಿನ್ನೂ ತಿಂಡಿ ತಿಂದಿಯಾ, ಒಂದ್ಗಳಿಗೆ ಸುಧಾರ್ಸ್ಕೊಂಡ್ದಲೆ ಅಲ್ಲೇ ಎಲ್ಲ ಹೋಗ್ತಿದ್ಯಾ? ಎಲ್ಲಜ ಹೋಗ್ತಿರೋದು?
ಎಲ್ಲೂ ಇಲ್ಲ ಕಣೆ, ತೋಟದ ಹೋಗ್ತಿದೀನಿ. ತೆಂಗಿನ ಸೊಸೆಗೆ ನೀರ್ ಬಿಟ್ಟು 2-3 ದಿವಸದ ಮೇಲಾಯ್ತು. ಒಂದ್ ಗಳಿಗೆ ಹೋಗ್ಬಿಟ್ಟು ಮೋಟ್ರ್ ಲೈನ್ ಬೇರೆ ಕೊಟ್ಟಿದ್ದಾರೆ, ಹೋಗಿ ನೀರಾರ ಬಿಟ್ಟು ಬರ್ತೀನಿ ಕಣೆ. ಅಲ್ಲೇ ಬಾಳ ದಿವಸ ಆಯ್ತು. ಅಲ್ಲೇ ಒಂದ್ ವಾರದಿಂದ ಈ ಕಡೆ ರಾಗಿ ಕೊಯ್ಲು ಇಟ್ಕೊಂಡು ಈ ಕಡೆ ತೋಟದ ಕಡೆ ಗಮನನೇ ಹರಿಸಿಲ್ಲ, ಏನಿಲ್ಲ. ಏನಾಗೈತ ಏನ, ಮಳೆ ಬೇರೆ ಬಂದಿಲ್ಲ ಏನಿಲ್ಲ. ಹೋಗ್ ಒಂಚೂರು ನೀರಾರ ಬಿಟ್ಟು ಬರ್ತೀನಿ ಕಣೆ.
ಸರಿ ಕಣಜ ಆಯ್ತು. ರಪ್ಪನೋಗ್ ರಪ್ಪನ್ ಬಾ. ಮತ್ತೆ ನಿನ್ ಗಂಟ್ ಕಟ್ಲೆ ಅವ್ರು ಇವ್ರು ಸಿಗ್ತಾರಂತ ಮಾತಾಡ್ಕೊಂಡ್ ನಿಂತ್ಕೊಬೇಡ. ಇನ್ನೇನು ಡ್ರಿಪ್ ಪೈಪ್ ಹಾಕ್ಸಿದೀವಲ್ಲ, ಮೋಟ್ರ್ ಆನ್ ಮಾಡ್ಬಿಟ್ಟು ಸೀದಾ ಬಂದ್ಬಿಡು ನೀನು. ಯಾಕ ಗೂಡ್ರು ಬೇರೆ ಹಾಕೊಂಡೈತೆ, ಮಳೆ ಬರಂಗ್ ಬೇರೆ ಆಗ್ತೈತೆ. ಜಾಸ್ತಿ ಶೀತದಲ್ಲಿ ಆಚೆ ಕಡೆ ಹೋಗ್ಬೇಡ ನೀನು.
ನೋಡ್ದೆ ನಾನು ನೋಡ್ದೆನ ಈ ಅಜ್ಜಿ ಮಾತಾಡೋದು. ಅಲ್ಲ ಕಣೆ, ಚಿಕ್ಕ ಮಕ್ಳಂಗೆ ಹೇಳಂಗ್ ಹೇಳ್ತಿದ್ಯಲ್ಲೇ, ರಪ್ಪನೋಗ್ ರಪ್ಪನ್ ಬಂದ್ಬಿಡು ಮಂತಾವಂತ. ನಾನ್ ಯಾರ ಹತ್ರನು ಮಾತಾಡೋದ್ ಬೇಡವಾ ಹಂಗಾರೆ? ಏನ ಹಿರೇ ಮನುಷ್ಯ ಅಂತ ಕಷ್ಟ ಸುಖ ಮಾತಾಡ್ಕೊಂಡು ನಿಂತ್ಕೊಂತಾರಪ್ಪ ಊರ್ ಜನ. ಹಂಗಂತ ನಾನು ಮಾತಾಡ್ದಲೆ ಹಂಗೆ ಬಂದ್ಬಿಡಕ್ ಆಗುತ್ತೇನೆ? ಆ ಪರವಾಗಿಲ್ಲ ಕಣೆ, ನೀನು ಅಂತಾರೋ. ನೀನ್ ಹಂಗಾರೆ ಯಾರ ತಾವ್ಲು ಮಾತಾಡೋದೇ ಇಲ್ವಾ ನೀನು?
ಇಲ್ಲ ಹಂಗಲ್ ಕಣಜ, ನೀನ್ ನೋಡಿ, ನೀನು ಮಾತಾಡಕ್ಕಿಂತ ಮುಂಚೆನೇನೆ ಜಗಳಕ್ ಬರೋದ್ ನೀನು. ಹಂಗಲ್ ಕಣಜ ನಾನ್ ಹೇಳ್ತಿರೋದು. ಯಾಕ ಮೋಡ ಆಗ್ಬಿಟ್ಟೈತೆ, 2-3 ದಿವಸ ಏನೋ ಮಳೆ ಐತಂತ ಬೇರೆ ಹೇಳಿದಾರೆ. ಗುಡ್ರ ಹಾಕೊಂಡಿರೋದ್ ನೋಡಲ್ಲಿ, ಶೀತ ಬೇರೆ ಜಾಸ್ತಿ, ಶೀತದ ಗಾಳಿ ಬೀಸ್ತಿರುತ್ತೆ. ನಿನಗ್ ಬೇರೆ ಶೀತ ನೆಗಡಿ ಕೆಮ್ಮು ಜಾಸ್ತಿ ಆಗ್ಬಿಟ್ರೆ ಕಫ ಕಟ್ಕೊಂಡ್ಬಿಟ್ಟು ತಿರ್ಗಾ ಅಯ್ಯೋ ಅಂತೀಯ ಅಂತ ನಾನ್ ಹೇಳಿದ್ರೆ ನೀನು ನೋಡ್ ನೀನ್ ಹೆಂಗ್ ಮಾತಾಡ್ತೀಯ ಅಂತ ನೀನು. ನನ್ಗೇನಾಗ್ಬೇಕಾಯ್ತು, ಹೋಗು ಹೋಗ್ ಶೀತದಲ್ಲಿ ಅಯ್ಯೋ ಅನ್ನು. ಆಮೇಲೆ ನನ್ಗಂತೂ ನೀನ್ ಏನು ಹೇಳಬೇಡ. ಇವಾಗ್ಲೇ ಹೇಳಿದೀನಿ ನೋಡು, ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ರಿ. ಹಂಗು ಹಿಂಗು ಕೆಮ್ಮದು ಅದು ಇದು ಮಾಡಿದ್ರೆ ಆಮೇಲೆ ನಿನ್ಗೆ ಮಾತಾಡೋದು. ಇವಾಗ ಯಾಕೆ ಮಾತಾಡ್ಸೋದು ಹೇಳು ನಿನಗೆ?
ಸರಿ ಕಣ, ಆಯ್ತು ಬಿಡೆ. ನನ್ಗೇನ್ ಗೊತ್ತಾಗಲ್ವಾ ಹಂಗಾರೆ ಮೋಡ ಆಗೈತಂತ, ಶೀತ ಐತೆ ಅಂತ ಗೊತ್ತಿಲ್ವಾ ನನ್ಗೂ? ಸುಮ್ನಿರು, ಏನು ಆಗಲ್ಲ. ಹಂಗಂತ ಶೀತ ಆಗ್ತೈತೆ ಮೋಡ ಆಗೈತಂತ ತೋಟದ ಹೋಗಿ ಕೆಲಸ ಮಾಡ್ದಂಗೆ ಇರಕ್ಕಾಗುತ್ತೇನೆ? ನೀನ್ ಚೆನ್ನಾಗಿ ಹೇಳ್ತೀಯ. ಇನ್ನೇಂತ ಹಿಂಗ್ ಹೋಗ್ಬಿಟ್ಟು ಮೋಟ್ರ್ ಆನ್ ಮಾಡ್ಬಿಟ್ಟು ಸೀದಾ ಬಂದ್ಬಿಡ್ತೀನಿ ನಾನು. ಇನ್ನೇನು ಅಲ್ಲೇ ನಿಂತ್ಕೊಂಡು ನಾನೇನು ಕುತ್ಕೊಳ್ಳೋದು ಅದು ಇದು ಏನ್ ಮಾಡಲ್ಲ, ಸೀದಾ ಮಂತ ಬಂದ್ಬಿಡ್ತೀನಿ, ಸುಮ್ನಿರು. ಕಣೆ, ಆ ಹುಡ್ಗಿ ಎತ್ಲಾಗೋದ್ನೆ ಸಣ್ಣವನು, ಅವನಿಗೆ ಕರೆದು ಮಂತ ಕೂರ್ಸೋದಲ್ವೇನೆ? ಈ ಗಾಳಿಲಿ ಶೀತದ ಗಾಳಿ ಬೇರೆ ಬೀಸ್ತೈತೆ, ಮೋಡ ಆಗೈತೆ, ನಿನ್ನೆ ಮೊನ್ನೆಯಿಂದ ಯಾಕ ಕೆಮ್ತಿದ್ದ ಬೇರೆ, ತಿರ್ಗಾ ಜ್ವರ ಗಿರ ಬಂದತು ಮತ್ತೆ ಕರೆದು ಮಂತವ ಕೂರ್ಸೋದಲ್ವೇನೆ? ಅಲ್ಲಿ ಇಲ್ಲಿ ಆಟಾಡಕ್ ಹೋಗ್ಬೇಡ ಅಂತ. ಎಲ್ಲೋದ್ನೆ ಅವನು?
ಎಲ್ಲೋದ್ನೋ ಏನೋ ನನ್ಗಂತೂ ಗೊತ್ತಿಲ್ಲ ಕಣಜ. ಅವ್ರ ಅಮ್ಮಂಗಂತೂ ಜ್ಞಾನನೇ ಇಲ್ಲ. ಅವ್ರಮ್ಮ ಮನೆ ಕೆಲಸ ಒಂದ್ ಸಿಕ್ಬಿಟ್ರೆ ಮನೆ ಕೆಲಸ ಮಾಡ್ತಾ ಸುಮ್ನಾಗ್ತಾಳೆ. ಆ ಹುಡ್ಗನ್ ಕಡೆ ಗಮನನೇ ಮರ್ತೋಗ್ಬಿಡ್ತಾಳಪ್ಪ. ನಾನು ಎಲ್ಲಂತ ಹುಡ್ಕೊಂಡು ಹೋಗೋಣ ಹೇಳು ಇವಾಗ? ನನ್ ಕಾಲ್ ನೋವು ಬೇರೆ ಆಗಲ್ಲ ಏನಿಲ್ಲ, ಎತ್ಲಾಗೋದ್ನೋ ಏನೋ.
ಹಂಗಲ್ ಕಣೆ ನಾನು ಹೇಳ್ತಿರೋದು, ಆ ಹುಡ್ಗಿಗೆ ಯಾಕೆ ಬಯಕ್ ಹೋಗ್ತೀಯಾ? ಪಾಪ ಆ ಹುಡ್ಗಿ ಮನೆ ಕೆಲಸ ಮಾಡದ, ಆ ಹುಡ್ಗು ನೋಡ್ಕೊಂಡ್ ನಿಂತ್ಕೊಡ್ತಾಳ. ಮನೆ ದಿರ ಬರೋ ಕೆಲಸ ಎಲ್ಲ ಆ ಹುಡ್ಗಿ ಒಬ್ಳೆ ಮಾಡ್ಬೇಕು, ನಿಂತಾವು ಒಂದೇ ಒಂದ್ ಕೆಲಸ ಮಾಡ್ಸಲ್ಲ ಏನಿಲ್ಲ. ನೀನೇ ಒಂಚೂರು ಹೋಗಿ ಹುಡ್ಕಂಬ ಹೋಗಿ, ಎತ್ಲಾಗೋದ್ನೋ ಏನೋ ಅವನು. ಶೀತದಲ್ಲಿ ತಿರ್ಗಾ ಜ್ವರ ಗಿರ ಬಂದತು ಮತ್ತೆ.
ನೀನ್ ಚೆನ್ನಾಗಿ ಹೇಳ್ತೀಯ ಕಣಜ. ಆ ಹುಡ್ಗುನ್ ಎತ್ಲಾಗಂತ ಹುಡ್ಕೊಂಡು ಹೋಗೋಣ ಹೇಳು ನಾನು. ನನ್ ಕಾಲ್ ಬೇರೆ ಆಗಲ್ಲ ಏನಿಲ್ಲ, ಎಲ್ಲಿದಾನೋ ಏನೋ, ಇಡೀ ಊರ್ ಸುತ್ತ ತಿರ್ಗಾಡ್ತಿರ್ತಾನ ಅವನಂತೂ. ಹುಡುಗರಿಗೆ ಸೇರಿಸ್ಕೊಂಡು ರಜೆ ಸಿಕ್ಬಿಟ್ರೆ ಆಯ್ತು. ಇವಾಗ ಎಲ್ಲಂತ ಹುಡ್ಕೊಂಡು ಹೋಗೋಣ ಅವನಿಗೆ, ಏನ್ ಮಾಡೋದು ನೋಡಂತ ಹೋಗ್ತೀನಿ. ನಮ್ ನೇತ್ರಮ್ಮ ಅಂತವ ಆ ಹುಡ್ಗ ಚಂದು ಜೊತೆ ಏನಾದ್ರು ಆಟ ಆಡ್ತಿದಾನೇನೋ, ಹೋಗಿ ಹುಡ್ಕೊಂಡ್ ಬರ್ತೀನಿ ಬಿಡು. ನಾನು ಹೋಗ್ತೀನಿ, ನೀನು ಹೋಗಿ ರಪ್ಪನ್ ಬಂದ್ಬಿಡು ನೀನು. ಅಪ್ಪ ಎಲ್ಲಾರು ಚೆನ್ನಾಗಿದ್ದೀರಾ? ನಾನಂತೂ ನೋಡ್ರಿ ತುಂಬಾ ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿರ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ ಕಣ್ರಪ್ಪ. ನಮ್ ಕಡೆ ಯಾಕ ಇವತ್ ಬೆಳಿಗ್ಗೆಯಿಂದ ಗುಡ್ರ ಹಾಕಣಂಗ ಆಗೈತ್ ಕಣ್ರಪ್ಪ. ಯಾಕ ಮಳೆ ಬರಂಗ ಆಗೈತೆ, ಸೊನೆ ಸೊನೆ ಹಂಗ್ ಬೀಳ್ತೈತೆ, ತೋಟ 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 ಅನಗ್ತೈತೆ, ಮೋಡ ಆಗೈತೆ. ನಿಮ್ ಕಡೆ ಹಂಗೆ ಐತಾ ವಾತಾವರಣ? ಏನಾರ ಮಾಡಿಸ್ಕೊಂಡ್ ತಿನ್ಬೇಕನ್ಸುತ್ ಕಣ್ರಪ್ಪ ಮಂತಾವಿರೋದಕ್ಕೂ ಅದಕ್ಕೂ. ಹಂಗೆ ನಮ್ಮ ವಿಡಿಯೋಸ್ಗಳೆಲ್ಲ ನೋಡ್ಬಿಟ್ಟು ಎಲ್ಲಾರು ಕೂಡ ಒಳ್ಳೊಳ್ಳೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ತಿದ್ದೀರಾ. ತುಂಬಾ ಖುಷಿ ಆಗುತ್ತೆ ಕಣ್ರಪ್ಪ ನಿಮ್ ಕಮೆಂಟ್ಸ್ಗಳೆಲ್ಲ ಓದ್ಬಿಟ್ಟು. ನಮಗೂ ಕೂಡ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ, ಆದ್ರೂ ಕೂಡ ನಿಮ್ ಕಮೆಂಟ್ಸ್ಗಳು ಓದಿ ಇನ್ನೂ ಕೂಡ ಅತಿ ಹೆಚ್ಚು ವಿಡಿಯೋಸ್ಗಳೆಲ್ಲ ಮಾಡ್ಬೇಕಂತ ತುಂಬಾ ಇನ್ನೂ ಪ್ರೇರಣೆ ತಗೊಂಡು ಇನ್ನೂ ವಿಡಿಯೋಸ್ಗಳು ಮಾಡ್ಬೇಕನ್ಸುತ್ತೆ ಕಣ್ರಪ್ಪ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮಣಿ, ಸರೋಜಮ್ಮ, ಸರೋಜಮ್ಮ ಏನ್ ಮಾಡ್ತಿದ್ಯಾ? ಬಾರಮಣಿ ಇಲ್ಲಿ ಹೊರಿಕೆ ಹೊರಿಕ್ ಬಾ ಇಲ್ಲಿ ಬಿರ್ನೆ. ಯಾಕತೆ, ಯಾಕೆ ಏನಾಯ್ತು, ಯಾಕ ಕೂಕಣ್ತಿದ್ದೀರಾ? ಏನಾರ ಬೇಕಿತ್ತೇನತೆ? ಏನಿಲ್ ಕಣಮ್ಮ, ಬೆಳಿಗ್ಗೆ ಅವರೆಕಾಯಿ ಸುಲ್ದು ನೆನಾಕಿದ್ದೆ, ಇಸ್ಕಿನ್ ಬೇಳೆ ಸಾಂಬಾರ್ ಮಾಡೋಣಂತ. ಒಡಗಮ್ಮ ಇಸ್ಕಿನ್ ಬೇಳೆನಾರ ತೆಗಿಯೋಣ, ಅತ್ಲಾಗೆ ಪುರ್ಸೊತ್ತಾಗ ಕುಂತಿದ್ದೀನಿ. ಒಡಗು ನಾನ್ ತೆಗಿತಾ ಕೂತ್ಕೊಂಡ್ತೀನಿ. ಮಧ್ಯಾಹ್ನಕ್ಕೆ ನಿಮ್ಮ ಮಾಮ ಬೇರೆ ತಿರ್ಗಾ ಊಟಕ್ಕೆ ಬರುತ್ತೆ, ಅಷ್ಟರಲ್ಲಿ ಇಸ್ಕಿನ್ ಬೇಳೆ ಸಾಂಬಾರ್ ಮಾಡಿ ಮುದ್ದೆ ಊಟ ಮಾಡಿದ್ರೆ ಆಗುತ್ತೆ. ಒಡಗಮ್ಮ ತಗಂಬ. ಹ್ಮ್ ಸರಿ ಕಣತೆ, ಆಯ್ತು ಹೋಗಿ ತಗೊಂಬರ್ತೀನಿ ತಡ್ರಿ. ಅತ್ತೆ ತಗೊಳ್ರಿ, ತಗೊಂಬಂದಿನಿ. ಇಲ್ಲಿಟ್ಟು ನಿನ್ ಕೆಲ್ಸ ಏನಾದ್ ಮಾಡ್ಕೊ ಹೋಗಮ್ಮ, ನಾನ್ ತೆಗಿತೀನಿ. ಇನ್ನೊಂದು ಬಟ್ಲು ತಗೊಂಬಂದ್ ಕೊಡು. ಕಣತೆ, ನೀವ್ ಒಬ್ರೇ ತೆಗಿತೀರಾ ಇಸ್ಕಿನ್ ಬೇಳೆನ? ಹಾ ಜಾಸ್ತಿ ಹೊತ್ತಾಗುತ್ತೆ ಕಣತೆ, ನಿಮಗ್ ಬೇರೆ ಸೊಂಟ ನೋವು, ತಿರ್ಗಾ ಮತ್ತೆ ಸೊಂಟ ನೋವು ಜಾಸ್ತಿ ಗಿಸ್ತಿ ಆದತು. ಸುಮ್ನಿರಿ, ಏನೋ ಬೇಡ, ನಾನು ತೆಗಿತೀನಿ, ಅತ್ಲಾಗೆ ಬಿರ್ಬಿರ್ನೆ ಆಗ್ಬಿಡುತ್ತೆ ಅತ್ಲಾಗೆ. ಹ್ಞೂ ಕಣಮ್ಮ, ನಾನ್ ತೆಗಿತೀನಿ ಹೋಗು. ನೀನ್ ಇನ್ನೇನ್ ಮಾಡಕ್ಕೆ ಹೋಗಮ್ಮ, ನಿನ್ ಕೆಲ್ಸ ಬೇರೆ ಐತೆ, ಜಾಸ್ತಿ ಕೆಲ್ಸ ಐತೆ, ತಿರ್ಗಾ ಖಾರಕ್ಕೆಲ್ಲ ರೆಡಿ ಮಾಡ್ಕೋಬೇಕು, ಇಸ್ಕಿನ್ ಬೇಳೆ ಸಾಂಬಾರ್ ಮಾಡೋದಕ್ಕೆ ಒಗ್ಗರಣೆ ಕೊಟ್ಟು ಮಾಡೋದಕ್ಕೆ. ಒಡಗು ಕರೆಂಟ್ ಗಿರೆಂಟ್ ಹೋದತು, ಬಟ್ಟೆ ಬೇರೆ ನೇನಾಕಿದೀಯಾ ಅಂತಿದೀಯಾ, ತಿರ್ಗಾ ಬಟ್ಟೆ ಬೇರೆ ತೊಳಿಬೇಕು, ನಿಮ್ಮ ಮಾಮ ಬರೋ ಅಷ್ಟೊತ್ತಿಗೆ ಬೇರೆ ತಿರ್ಗಾ ಅಡ್ಗೆ ಎಲ್ಲ ರೆಡಿ ಮಾಡ್ಬೇಕು. ಹೋಗಮ್ಮ, ನಾನು ತೆಗಿತೀನಿ ಹೋಗು, ನನಗೆ ರೂಢಿ ಐತೆ ಮೊದ್ಲಿಂದಾನು, ನನಗೆ ಎರಡೆರಡು ಕೈನಾನು ನಾನು ತೆಗಿತೀನಿ ಹೋಗಮ್ಮ, ಇಸ್ಕಿ ತೆಗಿತೀನಿ ನಾನು, ನೀನು ತಲೆ ಕೆಡಿಸ್ಕೊಬೇಡ ಹೋಗಮ್ಮಣಿ. ಸುಮ್ನಿರಿ, ನಾನು ಬರ್ತೀನಿ. ನಾನು ತೆಗಿತೀನಿ, ಸುಮ್ನಿರಿ. ನಿಮ್ಗೆ ಸೊಂಟ ನೋವು ಜಾಸ್ತಿ ಹೊತ್ತು ಕೂತ್ಕೊಂಡ್ಬಿಟ್ರೆ ಸೊಂಟ ಆಗಲ್ಲ, ತಿರ್ಗಾ ಅಯ್ಯೋ ಅಂತೀರಾ. ಈ ಚಳಿಗೂ ಅದಕ್ಕೂ ಗುಡ್ರಿಗೂ ಅದಕ್ಕೂ ಇನ್ನೂ ಕಾಲೆಲ್ಲ ಇಟ್ಕೊಂಡಂಗ ಆಗ್ಬಿಡುತ್ತೆ ನೋಡ್ರಿ, ಮೊಣ್ಕಾಲ್ ನೋವು ಬೇರೆ ಅಂತ ಹೇಳ್ತಿರ್ತೀರಾ. ಸುಮ್ನಿರಿ. ನೀವು ನೋಡ್ರಿ, ನೀವು ಕೆಲಸ ಏನೋ ಮಾಡೋದ್ ಮಾಡ್ಬಿಡ್ತೀರಾ, ಆಮೇಲೆ ರಾತ್ರಿ ಎಲ್ಲ ಅಯ್ಯೋ ಅಂತಿರ್ತೀರಾ. ಬೇಡ ಕಣ್ ಸುಮ್ನಿರಿ, ನಾನು ತೆಗಿಸ್ತೀನಿ.
ಈ ವರ್ಷದ್ದು ಮೊದಲನೇ ಇಸ್ಕಿಂಬೇಳೆ ಸಾಂಬಾರು ಇವತ್ತನೇ ಮಾಡ್ತಿರೋದು. ಇನ್ನೇನ್ ಜಾಸ್ತಿ ಬರೀ ಅವರೆಕಾಯ್ದೆ ಜಾಸ್ತಿ. ಇನ್ನೇನು ಈ ಟೈಮ್ ಸೀಸನ್ ಅಲ್ವಾ ಅವರೆಕಾಯ್ದು, ಅವರೆಕಾಯಿ ಪಲ್ಯ, ಇಸ್ಕಿಂಬೇಳೆ ಸಾರು ಅದು ಇದು ಮಾಡ್ತಾನೆ ಇರೋದು. ಅವರೆಕಾಳು ಸಾರು ಅದು ಇದು ಮಾಡ್ತಾನೆ ಇರ್ತೀವಲ್ವೇನತ್ತೆ ಕಣಮ್ಮ. ಈ ಚಳಿಗಾಲ ಬಂತಂದ್ರೆ ಆಯ್ತು, ಇನ್ನು ಸಂಕ್ರಾಂತಿ ಹಬ್ಬ ಕಳೆದ್ರುನು ಅವರೆಕಾಯಿ ಇದ್ದೇ ಇರುತ್ತೆ. ಏನಂದ್ರೆ ಈ ಇಸ್ಕಿಂಬೇಳೆ ಸಾಂಬಾರ್ ಅಂದ್ರೆ ನನಗೆ ಬಹಳ ಇಷ್ಟ ಕಣಮ್ಮ. ನೀನ್ ಏನಾರ ಅನ್ಕ ಒಗ್ಗರಣೆ ಕೊಟ್ಟು ಮಾಡಿರೋ ಇಸ್ಕಿಂಬೇಳೆ ಸಾಂಬಾರು ಹಂಗೆ ಬಾಯಲ್ಲಿ ನೀರ್ ಬಂದ್ಬಿಡ್ಬೇಕು. ನಾನಂತೂ ಹೊಟ್ಟೆ ತುಂಬಾ ಊಟ ಮಾಡ್ತೀನಿ ಕಣಮ್ಮ. ಇಸ್ಕಿಂಬೇಳೆ ಸಾಂಬಾರ್ ಅಂದ್ರೆ ನನಗೆ ಅಷ್ಟು ಬಲು ಇಷ್ಟ. ನೀನೇನಾರ ಅನ್ಕ, ಚಿಕ್ಕವಳಿಂದಾನು ಅಷ್ಟೇ ನನಗೆ ಇಸ್ಕಿಂಬೇಳೆ ಸಾಂಬಾರ್ ಅಂದ್ರೆ ಬಹಳ ಇಷ್ಟ. ಅದ್ರ ಮೇಲೆ ಒಂದ್ ಸ್ವಲ್ಪ ತುಪ್ಪ ಹಾಕೊಂಡು ಮುದ್ದೆ ಜೊತೆ ಊಟ ಮಾಡಿದ್ರೆ ಅಯ್ಯೋ ಅದ್ರ ಕತೆ ಏನ್ ಹೇಳ್ತೀಯಮ್ಮ ನೀನು. ಅಲ್ಲ ಕಣಮ್ಮ ಸರೋಜಮ್ಮ, ಆ ಪಾಪ ಎತ್ಲಾಗೋದ ಹೋಗಿ ಕರ್ಕೊಂಬರೋದಲ್ವೇನಮ್ಮ? ಯಾಕ ಮೋಡ ಆಗಂಗ್ ಬೇರೆ ಆಗೈತೆ, ಗುಡ್ರ ಹಾಕೊಂಡೈತೆ. ನಿನ್ನೆ ಮೊನ್ನೆಯಿಂದ ಯಾಕ ಕೆಮ್ತಿದ್ದ, ತಿರ್ಗಾ ತಲೆಗಿಲೆ ನೋವು ಬಂದು ಜ್ವರ ಗಿರ ಬಂದತು. ಹೋಗ್ ಕರ್ಕೊಂಬಂದಿದ್ರೆ ಆಗ್ತಿಲ್ವಾ? ಎಲ್ಲಿ ಹೋದ ಅವನು? ಹುಡ್ಕೊಂಬಂದ್ ಕರ್ಕೊಂಬ ಹೋಗಮ್ಮ ಒಂದೆರಡು ಬಿಟ್ಟು. ಕಣತೆ ಪಾಪ ಬೆಳಿಗ್ಗೆನೆ ಆ ನೇತ್ರಕ್ಕಮ್ಮಂತ ಹೋದ, ಏನೋ ಹೋಮ್ವರ್ಕ್ ಕೊಟ್ಟಿದಾರಂತೆ ಮೇಷ್ಟ್ರು, ಅದಕ್ಕೆ ಬ್ಯಾಗ್ ತಗೊಂಡ್ ಹೋದ. ಆ ಚಂದು ಅವ್ರಿಬ್ರಾಳು ಸೇರ್ಕೊಂಡು ಅಲ್ಲೇ ಓದ್ಕೊಂಡು ಅಲ್ಲೇ ಇರ್ತೀವಿ ಕಣಮ್ಮ, ಆಮೇಲೆ ಮಧ್ಯಾಹ್ನದ ಮೇಲಿಂದ ಬರ್ತೀನಿ ನಾನು ಅಂತ ಹೇಳೋದ. ಇಲ್ಲಿ ಮಂತವಿದ್ರೆ ಅಯ್ಯ ಅನ್ನಿಸ್ತಿರ್ತಾನೆ, ಕೆಲಸ ಮಾಡಕ್ ಬಿಡಲ್ಲ ಏನಿಲ್ಲ, ಆಟ ಮಾಡ್ತಿರ್ತಾನೆ. ಅದಕ್ಕೆ ಹೋಗಪ್ಪ ಅಲ್ಲೇ ಓದ್ಕವ್ವ ಅಂತ ಹೇಳಿ ಕಳಿಸ್ತೆ ಕಣತೆ ನಾನೇ. ಸರಿ ಕಣಮ್ಮ ಆಯ್ತು. ಅಲ್ಲಿ ಓದ್ಕಣ್ತಿದ್ರೆ ಸರಿ ಕಣಮ್ಮ, ಇಲ್ಲ ಅಲ್ಲಿ ಇಲ್ಲಿ ಎಲ್ಲಾರು ಆಟ ಆಡಕ್ ಹೋಗ್ಬಿಟ್ರೆ ಏನ್ ಮಾಡೋಣ ಹೇಳು? ಹಾ, ಹಿಂಗಂತ ಓದ್ಕಣ್ತೀನಿ ಬರ್ಕಣ್ತೀನಿ ಅಂತ ಹೋಗ್ತಾನೆ ನಾಟಕ ಮಾಡ್ಕೊಂಡು ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ಬಿಡ್ತಾನ ಕಣಮ್ಮ. ಹಾ ನೋಡಂತ ನೇತ್ರಮ್ಮ ಏನಾರು ಬಂದ್ರೆ ಅವ್ರಿಗೆ ಕೇಳಿದ್ರೆ ಆಗುತ್ತೆ ಅವಳಿಗೆ. ಗೌರಜ್ಜಿ, ಅಲ್ಲೇ ಅತ್ತೆ ಸೊಸೆ ಇಬ್ರಾಳು ಕುತ್ಕೊಂಡೇನೋ ಮಾಡ್ತೀರಂಗಿದ್ದೀರಾ? ನಿಮ್ದೇ ಒಂಥರ ಚಂದ ಬಿಡ್ರಮ್ಮ. ನಿಮ್ಗೆ ಯಾರು ಅತ್ತೆ ಸೊಸೆ ಅಂತಾರ, ಮಗಳು ಅಮ್ಮ ಇದ್ದಂಗೆ ಇರ್ತೀರಾ? ಆ ಯಾಕೆ ಅಮ್ಮ ನೇತ್ರಮ್ಮ ಹಿಂಗ್ ಮಾತಾಡ್ತೀಯಾ? ಆಹಾ, ನೀನು ನನ್ನ ಮಗಳಿದ್ದಂಗೆನೆ ಬಾರಮ್ಮ. ಆಹಾ, ನಿನ್ಗೆ ಯಾವತ್ತಾದ್ರೂ ನಾನು ಬೇರೆ ರೀತಿಲಿ ನೋಡಿದೀನ ನಿನ್ಗೆ? ಅದ್ಯಾಕೆ ಹಂಗ್ ಮಾತಾಡ್ತೀಯ? ಬಾ ಕೂತ್ಕೋ ಬಾ. ಏನ್ ಸಮಾಚಾರ? ತಿಂಡಿ ಮಾಡ್ಕೊಂಬಂದೇನೆ? ಕಣ್ಗೌರಜ್ಜಿ, ತಿಂಡಿ ತಿನ್ಕೊಂಡೆ ಬಂದೆ. ಯಾಕ ಬೆಳಿಗ್ಗೆಯಿಂದ ಮೋಡ ಆಗೈತ್ ಕಣಜ್ಜಿ, ಗುಡ್ರ ಹಾಕೊಂಡೈತೆ ಹಂಗೆ. ಯಾಕ ನಿಧಾನಕ್ಕೆ ಸಣ್ಣ ಸಣ್ಣ ಹನಿ ಹನಿ ಹಂಗ್ ಮಳೆ ಬೇರೆ ಬರ್ತೈತಮ್ಮ. ಆ ಪಾಪ ರಾಗಿ ಕುಯ್ಲ್ ಆಗಿರೋರ್ದ ಅರ್ಧ ಆಗೈತೆ, ಅರ್ಧ ಜನದ ಆಗಿಲ್ಲ ಏನಿಲ್ಲ, ಏನ್ ಮಾಡ್ತಾರೆ ಏನ. ಕಣ್ಣೇತ್ರ ಮಾತ್ಲಾಗಿ ಪಾಪ ರಾಗಿ ಇನ್ನು ಕುಯ್ಲ್ ಆಗಿರೋರ್ದು ಆಗೈತೆ, ಇನ್ನು ಕೆಲವು ಜನಗಳದ್ದು ಆಗಿಲ್ಲ ಏನಿಲ್ಲ. ಅರ್ಧಂಬರ್ಧ ಕುಯ್ದು ಹೊಲದಲ್ಲೇ ಬಿಟ್ಟಿರೋರು ಬೇಕಾದಷ್ಟು ಜನ ಇದಾರೆ. ಈಗ ಮಳೆ ಇಟ್ಕೊಂಡೈತೆ, ಏನ್ ಮಾಡ್ತಾರೆ ಏನೋ ಪಾಪ ಅತ್ಲಾಗಿ. ಮಳೆ ಬಂದ್ಬಿಟ್ರೆ ಆಯ್ತ್ ಕಣಮ್ಮ, ಗೆದ್ಲಿಡ್ದ್ ಬಿಡುತ್ತೆ. ಈ ಮೋಡಕ್ಕೇನೆ ಗೆದ್ಲಿಡ್ದ್ ಬಿಡುತ್ ಕಣಮ್ಮ. ಅದೇನೋ ಅಂತಾರ ನೋಡ್ ಗಾದಿ, ಕೈಗ್ ಬಂದಿತ್ತು ಬಾಯಿಗ್ ಬರ್ಲಿಲ್ಲ ಅನ್ನಂಗ ಆಗ್ಬಿಡುತ್ ಕಣಮ್ಮ ಇವಾಗ. ಹೋ, ಏನ್ ಮಾಡ್ತಾರ ಏನೋ ಅತ್ಲಾಗಿ. ನಿಮ್ದೆಲ್ಲ ರಾಗಿ ಎಲ್ಲ ತಗ್ಸ ಆಯ್ತೇನಮ್ಮ ನೇತ್ರಮ್ಮ? ಹ್ಞೂ ಕಣಜಿ, ನಾವು ಈ ಸಲ ಏನು ಕೂಲಿಯವ್ರಿಗೇನ್ ಕರ್ಕೊಂಡೇನು ಕುಯ್ಸ್ಲಿಲ್ಲ ಕಣಜಿ. ನಾವೆಲ್ಲ ಬರೀ ಮಿಷಿನಲ್ಲೇ ಕುಯ್ಸ್ಬಿಟ್ಟು, ಮಿಷಿನಲ್ಲಿ ಕುಯ್ಸಿ ಅತ್ಲಾಗಿ ರಾಗಿ ಎಲ್ಲ ಅತ್ಲಾಗಿ ಸೀದಾ ಮನೆಗೆ ತಗೊಂಬಂದ್ಬಿಟ್ಟು ಅತ್ಲಾಗಿ ಎಲ್ಲ ಆಯ್ತು. ಹುಲ್ಲಿನೇನು ಒಂದ್ ವಾರ ಬಿಟ್ಟು ಅತ್ಲಾಗಿ ಎಲ್ಲ ಮಿಷಿನಲ್ಲೇನೆ ಅದನ್ನು ಹುಲ್ಲು ಎಲ್ಲ ಕಟ್ಸಿ ಅತ್ಲಾಗಿ ಕೊಟ್ಬಿಟ್ಟು ಕಣಜಿ. ನಮ್ಗಿನ್ನೇನ್ ಹಸ್ಗಳಿಲ್ಲ ಏನಿಲ್ಲ, ಇನ್ನೇನ್ ಮಾಡೋಣ ಹೇಳು. ಅದಕ್ಕೆ ಹುಲ್ಲು ಕೊಟ್ಬಿಟ್ಟು ನಮ್ದೇನ್ ಎಲ್ಲ ಆರಂಭನೇನು ಮುಗ್ದೋಯ್ತು ಕಣಜಿ, ಏನು ಇಲ್ಲ. ಹೆಂಗ ಮಿಷಿನ್ ಇರೋದಕ್ಕೆ ಸರಿ ಆಯ್ತು.
ಅದು ಒಂಥರ ಪಾಡ್ ಹೇಳಮ್ಮ ಅತ್ಲಾಗಿ. ಈ ಮಳೆಗೂ ಅದಕ್ಕೂ ಅತ್ಲಾಗಿ ಅಯ್ಯ ಅನ್ಕೊಂಡ್ ಕುತ್ಕೊಂಡವ್ರು ಯಾರತ್ಲಾಗಿ ಮಿಷಿನಲ್ಲಿ ಒಂದೇ ದಿವಸ ತಗಸ್ಕೊಂಡ್ ಅತ್ಲಾಗಿ ಎಲ್ಲ ರೆಡಿ ಮಾಡ್ಕೊಂಡದೆ ಉತ್ತಮ ಅನ್ಸ್ಬಿಡುತ್ತಮ್ಮ ಕೆಲವು ಟೈಮು. ಕಣಗೌರಜಿ, ಇವಾಗ ಜಾಸ್ತಿ ಏನು ಕೂಲಿಯವ್ರಿಗೇನು ಕರ್ಕೊಂಡು ಏನು ಕುಯ್ಸ್ತಿಲ್ಲ ರಾಗಿನ ನಮ್ ಕಡೆ ಎಲ್ಲ. ಜಾಸ್ತಿ ಮಿಷಿನ್ ಬಂದ್ಬಿಟ್ಟಿದಾವ್ ನೋಡು, ರಾಗಿ ಕುಯ್ಯೋ ಮಿಷಿನ್. ಏನ್ ಒಂದೊಂದ್ ದಿವಸಕ್ಕೆ ಎಲ್ಲ ಆರಂಭ ಮುಗಿಸ್ಕೊಂತಿದಾರೆ. ಒಂದ್ ದಿವಸ ಇನ್ನೇನ್ ರಾಗಿ ಕುಯ್ಯೋದಕ್ಕೆ ಟೈಮ್ ಹಿಡಿಯುತ್ತೆ, ಇನ್ನೊಂದ್ ದಿವಸ ಇನ್ನೇನ್ ಒಂದ್ 2-3 ದಿವಸ ಬಿಟ್ಟು ಹುಲ್ಲು ಒಣಗಾದ್ಮೇಲೆ ಕಟ್ಟ ಮಿಷಿನ್ ತಗೊಂಬಂದ್ಬಿಟ್ಟು ಹುಲ್ ಕಟ್ಟಿಸ್ಕೊಂಡು ತಿರ್ಗಾ ಬಾವಣೆ ಗಿವಣೆ ತಗೋ ಮಂತಾವೆಲ್ಲಾರು ತಗೊಂಬಂದ್ಬಿಟ್ಟು ಒಟ್ಕೊಂಡ್ತಿದ್ದಾರೆ. ಅಷ್ಟೇ ಕಣಜಿ ಮಾಡ್ತಿರೋದು. ಜಾಸ್ತಿ ಯಾರು ಏನು ಹೊಲತ್ತವೇನು ಅಯ್ಯ ಅನ್ನಕ್ ಹೋಗ್ತಿಲ್ಲ ಇವಾಗ ಕೂಲಿಯರ್ಗೆಲ್ಲ ಕಟ್ಕೊಂಡು. ನೋಡ್ ಕತೆನ. ಏನು ಮಾಡಕ್ಕಾಗಲ್ಲ ಬಿಡೆ ನೇತ್ರಮ್ಮ, ಕೂಲಿಯವರು ಸಿಗಲ್ಲ ಏನಿಲ್ಲ. ಎಲ್ಲ ಫ್ಯಾಕ್ಟ್ರಿ ಅವು ಇವು ನಮ್ ಕಡೆ ಆಗ್ಬಿಟ್ಟು ಎಲ್ಲ ಜನಗಳು ಜಾಸ್ತಿ ಫ್ಯಾಕ್ಟ್ರಿಗೆ ಅಲ್ಲಿ ಇಲ್ಲಿ ಹೋಗ್ತಿದ್ದಾರೆ. ಬಿಸಿಲಲ್ಲಿ ಒಣ್ಕೊಂಡು ಕೆಲಸ ಮಾಡೋರು ಯಾರೇ ಇದಾರಮ್ಮ ಇವಾಗ? ಹೊಲ್ತಾವ ಯಾರು ಕೆಲಸ ಮಾಡ್ತಾರ ಅನ್ಕೊಂಡಿದ್ಯಾ? ಅಯ್ಯೋ, ಕೂಲಿನವ್ರಿಗೆಲ್ಲ ಹಿಡಿಯಕ್ಕಾಗಲ್ಲ ಏನಿಲ್ಲ. ಜಾಸ್ತಿ ಹೊಲತ್ತಾವ ಯಾರು ಕೆಲಸ ಮಾಡಲ್ಲ. ಏನೋ ಟೌನ್ ತವ ಗಾರ್ಮೆಂಟ್ಸ್ ಅಂತೆ ಫ್ಯಾಕ್ಟ್ರಿ ಅಂತೆ ಅಲ್ಲಿ ಇಲ್ಲಿ ಹೋಗ್ಬಿಡ್ತಾರೆ. ಇನ್ನೇನ್ ಮಾಡ್ತೀಯ ಹೇಳು, ಕೂಲಿಯವ್ರು ಸಿಗಲ್ಲ ಏನಿಲ್ಲ. ಜನಗಳು ಮಿಷಿನ್ ಅದು ಇದು ಕುಯ್ಸ್ಕೊಂಡು ಏನೋ ಒಂದು ಆರಂಭ ಮಾಡ್ಕೋಬೇಕು. ಹಂಗೆ ಬಿಟ್ಕೊಂಡ್ ಕುತ್ಕೊಳಕ್ ಆಗುತ್ತೇನೆ ಅಮ್ಮ ನೇತ್ರಮ್ಮ? ಏನು ಮಾಡಕ್ಕಾಗಲ್ಲ ಬಿಡ್ದವ್ರಜ್ಜಿ. ಅದ್ ಸರಿ ಕಣಜಿ, ರಂಗಜ್ಜ ನಿನ್ನೆ ಎಲ್ಲೋಗಿತ್ತು? ಏನೇನೋ ಊರಲ್ಲೆಲ್ಲ ಏನೇನೋ ವಿಷಯ ಮಾತಾಡ್ತಿದ್ರು, ನಿಜ ಏನಜ್ಜಿ? ಅಮ್ಮಣ್ಣಿ ನೇತ್ರಮ್ಮ, ನೀನ್ ಏನಾರ ಮಾತಾಡುವಂತೆ ಕುತ್ಕೊಳ್ಳಮ್ಮ ಮೊದ್ಲು, ಕುತ್ಕೊಂಡು ಮಾತಾಡು. ಅದೇ ಯಾಕೆ ಅವಾಗ್ಲಿಂದ ನೋಡ್ತಿದೀನಿ, ನಿನ್ಕಂಡೆ ಮಾತಾಡ್ತಿರ್ತೀಯ ನೀನು ಮಂತಾವ್ ಬಂದಾಗ. ಕುತ್ಕೊ ಒಂದ್ಗಳಿಗೆ ಸುಮ್ನೆ ಕುತ್ಕೊಂಡು ಅದೇನಿದ್ರು ಮಾತಾಡುವಂತೆ ಕುತ್ಕೊಳ್ಳಮ್ಮ ಮೊದ್ಲು. ಹೇಳಜ್ಜಿ, ಇವಾಗ ನಿನ್ನೆ ಯಾರ್ಯಾರೋ ಹೆಂಗಸ್ರುಗಳು ಹೇಳ್ತಿದ್ರು, ರಂಗಜ್ಜರ್ ತೋಟದ ಹತ್ರ ಹೋಗ್ಬಿಟ್ಟು ಅವ್ರ ಗಂಡಸ್ರು ಎಲ್ಲ ಹೋಗಿದ್ರಂತೆ. ಎಲ್ಲಾರು ಹೋಗ್ಬಿಟ್ಟೇನೋ ಕೋಳಿ ಗಿಳಿ ಎಲ್ಲ ಕುಯ್ಕೊಂಡು ಕಬಾಬು ಬಿರಿಯಾನಿ ಎಲ್ಲ ಮಾಡ್ಕೊಂಡು ತಿನ್ಕೊಂಡೆಲ್ಲ ಬಂದ್ರಂತೆ 6-7 ಗಂಟೆಗೇನ. ನಿಜವೇನಜ್ಜಿ? ಹ್ಞೂ ಕಣಮ್ಮ, ನಿಮ್ಮ ಅಜ್ಜ ಏನ್ ಅಷ್ಟೇನ್ ತಿನ್ನಕ್ಕೆ ಅವ್ರೇನ್ ಇಷ್ಟ ಪಡಲ್ಲ. ಏನ್ ಮಾಡ್ತೀಯ ಹೇಳು? ಆ ಪರಮೇಶಪ್ಪ ಎಲ್ಲಾರು ಸೇರ್ಕೊಂಡು ಬಾರ್ ರಂಗಜ್ಜ ಅಂತ, ಆ ಶಂಕರಜ್ಜ ಎಲ್ಲಾರು, ಆ ಜಯಣ್ಣ ಅಂತೆ, ಆ ನಿಂಗಣ್ಣ ಅಂತೆ, ಎಲ್ಲಾರು ಸೇರ್ಕೊಂಡ್ಬಿಟ್ಟು ಏನೋ ಕೋಳಿ ಎಲ್ಲ ತಗೊಂಬಂದ್ಬಿಟ್ಟು ಕುಯ್ಕೊಂಡು ಏನ ಬಿರಿಯಾನಿ ಕಬಾಬು ಅದೆಂತದ ಮಾಡ್ಕೊಂಡೆಲ್ಲ ತಿಂದ್ರಂತಮ್ಮ. ನಾನು ಅತ್ಲಾಗ ಹೋಗ್ಲಿ ಬಿಡತ್ಲಾಗಿ, ಇನ್ನೇನು ಹೊಲದ ಕುಯ್ಲೆಲ್ಲ ಆಗೈತಲ್ಲ, ಇನ್ನೇನು ಆರಂಭ ಎಲ್ಲ ಆಗೈತೆ, ಇನ್ನೇನು ಕೆಲ್ಸ ಇಲ್ತ ಏನಿಲ್ಲ, ಕುತ್ಕೊಂಡು ಇನ್ನೇನ್ ಮಾಡ್ತಾರತ್ಲಾಗಿ. ಒಂದ್ ದಿವಸ ಏನೋ ಬೇಜಾರ್ ಕಳಿಯಕ್ಕೆ ಏನೋ ಮಾಡಿದಾರೆ ಗಂಡಸ್ರೆಲ್ಲ ಸೇರ್ಕೊಂಡು ತಿನ್ಕೊಂಬರ್ಲಿ ಅಂತ ನಾವು ಸುಮ್ನಾದು ಕಣಮ್ಮ. ಏನಂದ್ರೆ ನಿಮ್ ರಂಗಜ್ಜ ಕೋಳಿ ಮಾಂಸ ತಿನ್ನೋದಕ್ಕೇನು ಅಷ್ಟೊಂದು ಇಷ್ಟ ಪಡಲ್ಲ ಕಣಮ್ಮ. ಏನಂದ್ರೆ ಎಲ್ಲಾರು ಸೇರ್ಕೊಂಡು ಜೊತೆಯಾಗಿ ಕೂತ್ಕೊಂಡು ಒಂದ್ಗಳಿಗೆ ಮಾತಾಡ್ಕೊಂಡು ಪಾಪ ಕಷ್ಟ ಸುಖ ಮಾತಾಡ್ಕೊಂಡು ತಿನ್ಕೊಂಬರ್ಲಿ ಅಂತ ನಾನು ಸುಮ್ನಾದೆ ಅತ್ಲಾಗಿ. ನಾನು ಏನು ಹೇಳೋದಕ್ ಹೋಗ್ಲಿಲ್ಲ ಏನಿಲ್ಲ. ಪಾಪ ಬೆಳಗಿಂದ ಸಂಜೆ ಗಂಟ ಹೊಲ ಅಂತೆ, ತೋಟ ಅಂತೆ, ಹಸುಗಳು ಹಾಲ್ ಕರಿಯೋದು, ಹಾಲ್ ಹಾಕ್ ಬರೋದು, ಅದು ಇದು ಕೆಲಸ ಮಾಡ್ತಾನೆ ಇರುತ್ತೆ. ಅಪರೂಪಕ್ಕೆ ಒಂದ್ ದಿವಸ ಹೋಗಿ ಗಂಡಸುಗಳ ಜೊತೆ ಹೋಗಿ ಬೇಜಾರ್ ಕಳ್ಕೊಂಡ್ ಬರ್ಲಿ ಅತ್ಲಾಗಂತ ನಾನು ಸುಮ್ನಾದೆ ಕಣಮಣಿ.
ಹೇಳಜ್ಜಿ, ಅದೇನೋ ಅಂತಾರಲ್ಲ ಹಂಗೆ, ಮನುಷ್ಯ ಇರುವಾಗ ಏನು ಎತ್ಕೊಂಡು ಹೋಗಲ್ಲ, ಏನಿಲ್ಲ. ಪಾಪ ರಂಗಜ್ಜ ಅಂತೂ ಬೆಳಗಿಂದ ಸಂಜೆ ಗಂಟ ಅದು ಇದು ಕೆಲ್ಸನೂ ಮಾಡ್ತಿರುತ್ತೆ. ಏನ್ ಅಪರೂಪಕ್ಕೆ ಒಂದ್ ದಿವಸ ಹೋಗಿ ಏನಾರ ತಿನ್ಕೊಂಡು ಬೇಜಾರ್ ಕಳ್ಕೊಂಡ್ ಬಂದ್ರೆ ಏನು ಆಗಲ್ ಕಣೆ ಹೇಳು. ನನ್ಗೆ ಅವ್ರು ಇವ್ರು ಅಕ್ಕಪಕ್ಕದಲ್ಲೆಲ್ಲ ಆ ಜಯಣ್ಣರ ಹೆಂಗಸರು ಅವ್ರು ಇವ್ರು ಮಾತಾಡ್ತಿದ್ರು ಬೆಳಿಗ್ಗೆ. ನಾನು ಏನು ಎತ್ತ ಅಂತ ಕೇಳಿದಾಗ ಹಿಂಗಿಂಗಂತ ಹೇಳಿರು. ಇದೇ ಗೌರಜ್ಜಿನಂತ ಹೇಳೇ ಇಲ್ವಲ್ಲ ಅನ್ಕೊಂಡು ಬಂದೆ. ಅದ್ರಲ್ಲಿ ಹೇಳ ಅಂತದ್ ಇನ್ನೇನೈತೆ ಅಮ್ಮ ನೇತ್ರಮ್ಮ? ನೀನೇ ಹೇಳು. ಪಾಪ ನಿಮ್ಮಂತ ಬಂದ ಏನೋ ಹೋಮ್ವರ್ಕ್ ಬರ್ಕೋಬೇಕಣಮ್ಮ, ಚಂದು ನಾನು ಇಬ್ರಾಳು ಬರ್ಕೊಂಡಿದೀವಿ ಅಂತ ಬಂದ ಕಣಕ. ಅಲ್ಲೇ ಮಂತವಿಧಾನ ಎಲ್ಲಾರು ಹೋದ್ರ ಆಟ ಆಡಕ್ ಇಬ್ರಾಳು ಸೇರ್ಕೊಂಡು ಏನಾರ ಹೋಮ್ವರ್ಕ್ ಏನಾರ ಬರ್ಕೊಂತಿದ್ರೇನಕ್ಕ? ಕಣಮ್ಮ, ಏನೋ ಹೋಮ್ವರ್ಕ್ ಏನೋ ಬರ್ಕೊಂತಿದ್ರು. ನಾನಿನ್ನೇನು ಇಲ್ಲೇ ಕೂತ್ಕೊಳ್ರಪ್ಪ, ಎಲ್ಲ ಹೋಗ್ಬೇಡ್ರಿ, ಮಂತ ಹೋಗ್ ಬರ್ತೀನಿ, ಅಜ್ಜಿ ತಾ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಹಂಗೆ ಬಂದೆ ಕಣಮ್ಮ. ಅಲ್ಲೇ ಮಂತಾವಳೆ ಬರ್ಕೊಳೋದು ಓದ್ಕೊಳೋದು ಮಾಡ್ತಿದಾರೆ. ಮೊನ್ನೆ ಸಂತೆಯಿಂದ ಪುರಿ ಬೇರೆ ತಗೊಂಬಂದಿದ್ದು, ಖಾರ ಪುರಿ ಇಬ್ರಾಳ್ಗೂ ಕೊಟ್ಟು ಬಂದಿದ್ದೀನಿ, ತಿನ್ಕೊಂಡು ಬರ್ಕೊಂತೀರಪ್ಪ, ಎಲ್ಲ ಹೋಗ್ಬೇಡ್ರಿ ಅಂತ ಹೇಳಿ ಬಂದಿದ್ದೀನಿ ಕಣ್ರಮ್ಮ. ನಮ್ಮ ಹುಡುಗರಿಗೆ ಅದ್ ಎತ್ಲಾಗಿಂದ ಬಂತ್ರಮ್ಮ ಇಂಥ ಒಳ್ಳೆ ಬುದ್ಧಿ ಅಂತ ನನಗೆ ಗೊತ್ತಾಗ್ತಿಲ್ಲ. ಇಬ್ರಾಳು ಕೂತ್ಕೊಂಡು ಇಷ್ಟ್ ಚೆನ್ನಾಗಿ ಓದ್ಕೊಳೋದು ಬರ್ಕೊಳೋದು ಮಾಡ್ತಿದಾರಲ್ಲ. ಹಂಗಾರೆ ಮೇಷ್ಟ್ರು ಚೆನ್ನಾಗಿ ಬರೆಯ ಕೊಟ್ಟಿದಾರ ಸುಮ್ನಿರು. ಮೊನ್ನೆ ನಿಮ್ ರಂಗಮಾಮ ಇದ್ರ ಹತ್ರ ಮೇಷ್ಟ್ರ ತಾವ್ ಹೋಗಿದ್ರಂತೆ, ಹಂಗೆ ಹಿಂಗೆ ತೋಟ ತಾವ ಅಲ್ಲಿ ಇಲ್ಲಿ ಜಾಸ್ತಿ ಆಟ ಆಡಕ್ ಅಲ್ಲಿ ಇಲ್ಲಿ ಹೋಗ್ತಾರೆ ಸಾ, ಒಂಚೂರು ಹೋಮ್ವರ್ಕ್ ಜಾಸ್ತಿನೇ ಕೊಡ್ರಿ ಒಂಚೂರು ಬರೆಯಕ್ಕಂತ ಹೇಳಿ ಬಂದಿದ್ರಂತೆ. ಅದು ಕೊಟ್ಟಿದಾರ ಸುಮ್ನಿರು, ಬರೀಲಿ. ಓದಷ್ಟು ಮಕ್ಳು ಮಂತ ಕೂತ್ಕೊಂಡು ಓದ್ಕೊಳ್ಳಿ, ಎಲ್ಲೂ ಹೋಗೋದ್ ಬೇಡ. ಮೇಷ್ಟ್ರು ಮಾತ್ರ ಒಳ್ಳೆ ಕೆಲಸ ಮಾಡಿದಾರೆ ಸುಮ್ನಿರಜ್ಜಿ. ಮಕ್ಳು ಓದೋದ್ರ ಕಡೆ ಜಾಸ್ತಿ ಗಮನ ಹರಿಸ್ಬೇಕು ಸುಮ್ನಿರು. ಬಿಸಿಲಲ್ಲಿ ಅಲ್ಲಿ ಇಲ್ಲಿ ಬೆಳಗಿಂದ ಸಂಜೆ ಗಂಟ ಬರೀ ಆಟ ಆಡ್ಕೊಂಡು ಹೋಗ್ತಾನೆ ಇರ್ತವೆ, ಇಲ್ಲ ಅಂದ್ರೆ ಸುಮ್ನಿರು, ಓದ್ಕೊಂಡ್ ಬರ್ಕೊಂಡ್ ಕೂತ್ಕೊಳ್ಳಿ. ಈ ಅಜಯ್, ನೀನ್ ಏನಾರ ಅನ್ಕ ಗೌರಜ್ಜಿ, ಈ ಚಳಿಗೂ ಅದಕ್ಕೂ ಕೋಳಿ ಸಾಂಬಾರ್ ಮೇಲೆ ಇಸ್ಕಿನ್ ಬೇಳೆ ಹಾಕಿ ಮಾಡಿರೆ ಅದ್ರ ಕತೆನೆ ಬೇರೆದಿರುತ್ ಕಣ್ ಗೌರಜ್ಜಿ. ಮುದ್ದೆ ತಿಂದಂಗ್ ತಿನ್ನಂಗೆ ಇನ್ನೂ ಒಂದ್ ಸ್ವಲ್ಪ ತಿನ್ಬೇಕನ್ನಿಸ್ತಿರೋದ್ ಕಣಜ್ಜಿ. ಕಣನೇದ್ರಮ್ಮ ಹೋದ್ಸಲಿ ಮಾಡಿದ್ಲು ನಮ್ಮ ಸರೋಜಮ್ಮ ಮಾಡಿದ್ಲು, ಕೋಳಿ ಸಾಂಬಾರಕ್ಕೆ ಇಸ್ಕಿನ್ ಬೇಳೆ ಹಾಕಿ ಮಾಡಿದ್ಲು. ಬೋಲು ಚೆನ್ನಾಗಿತ್ತು ಕಣಮ್ಮ. ನಾನಂತೂ ತಿಳಿ ಗಿಳಿ ಏನು ಬಿಡ್ಲಿಲ್ಲ ಕಣಮ್ಮ, ಹಂಗ್ ತಿಂದೆ ನಾನಂತೂ. ತಿಳಿಗೂ ಚಪಾತಿ ಮಾಡಿಸ್ಕೊಂಡ್ ತಿನ್ಬಿಟ್ಟೆ ಕಣಮ್ಮ, ಅಷ್ಟು ಚೆನ್ನಾಗಿತ್ತು.
ಯಾಕೆ ಏನೋ ಕೆಲಸ ಮಾಡ್ಕೊಂಡ್ ಕುಂತೀಯೋ ಏನದು? ಅವರೆಕಾಯಿ ಇಟ್ಕೊಂಡ್ ಕುಂತೀಯ, ಏನ್ ಮಾಡ್ತಿದೀಯ ಅವರೆಕಾಯಿ ನಾವು?
ಯಾಕೆ ರಂಗಜ್ಜ ಹಿಂಗ್ ಮಾತಾಡ್ತಿದ್ಯಾ? ನಿನ್ಗೇನು ಗೊತ್ತಾಗಲ್ವಾ ಹಂಗಾರೆ? ನೀನೇನು ಗೌರಜ್ಜಿಗ್ ಬೇಕು ಬೇಕು ಅಂತ ಏನಾರ ಕೇಳ್ತೀಯ ಏನು? ಇಸ್ಕಿನ್ ಬೇಳೆ ತೆಗಿತಾ ಕುಂತಿಲ್ವಾ? ಯಾಕಂಡ್ ರಂಗಜ್ಜ, ನೀನ್ ಮಾಡಿದ್ ಸರಿನಾ? ನೀನ್ ಮಾತ್ರ ಊರ್ ಗಂಡಸ್ರಿಗೆಲ್ಲ ಸೇರ್ಕೊಂಡ್ಬಿಟ್ಟು ನಿಮ್ ತೋಟದಲ್ಲಿ ಕಬಾಬು ಬಿರಿಯಾನಿ ಮಾಡ್ಕೊಂಡ್ ಮಾತ್ರ ತಿನ್ಕೊಂಡ್ ಬಂದಿರಲ್ಲ, ಮನೆ ಹೆಂಗಸ್ರು ಮಾತ್ರ ಸುಮ್ನೆ ಇರ್ಬೇಕಾ? ಅದ್ ಯಾವ ಸೀಮೆ ಲೆಕ್ಕ ನಿಂದು? ಅವ್ರಿಗೂ ಒಂಚೂರು ಕೋಳಿ ಗಿಳಿ ತಗೊಂಬಂದು ಕೊಟ್ಟೋಗಿದ್ರೆ ಆಗ್ತಿರಲ್ವಾ? ನೀನ್ ಮಾತ್ರ ತಿನ್ಕೊಂಡ್ ಬಂದಿಯಲ್ಲ, ಹೊಡಗು ಹೋಗ್ ಕೋಳಿ ಕಟ್ ಮಾಡಿಸ್ಕೊಂಬ ಹೋಗು. ಕೋಳಿ ಸಾಂಬಾರ್ ಮೇಲೆ ಇಸ್ಕಿನ್ ಬೇಳೆ ಹಾಕಿ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ, ಹೊಡಗು.
ಕಣಮ್ಮ ನೇತ್ರಮ್ಮ, ನೀನು ಹೇಳೋದು ಮಾತ್ರ ಕರೆಕ್ಟ್ ಐತೆ. ಕೋಳಿ ಸಾಂಬಾರ್ಗೆ ಇಸ್ಕಿನ್ ಬೇಳೆ ಹಾಕೊಂಡು ಮಾಡಿದ್ರೆ ಅಬಾ ಬಾ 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 ಅದ್ರ ಕತೆನೇ ಬೇರೆ ಕಣಮ್ಮ. ಹೋದ ವರ್ಷ ಮಾಡಿದ್ಲು ನಮ್ ಸರೋಜಮ್ಮ, ನಾವು ಯಾವತ್ತೂ ಏನು ಮಾಡಿರಲ್ಲ, ಹೋದ ವರ್ಷ ಮಾಡಿದ್ಲು. ಅಯ್ಯ ನಿಮ್ ಗೌರಜ್ಜಿ ಅಂತೂ ತಿಳಿಗಿಳಿ ಏನು ಬಿಡ್ಲಿಲ್ಲ ಕಣಮ್ಮ, ಹಂಗ್ ತಿನ್ಬಿಟ್ಲು. ಚಪಾತಿ ಗಿಪಾತಿ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಅಷ್ಟು ಚೆನ್ನಾಗಿತ್ತು ಕಣಮ್ಮ. ಒಳ್ಳೆ ಗಟ್ಟಿಯಾಗಿ ಸಾಂಬಾರ್ ಮಾಡಿ ಮಾಡಿದ್ಲು. ಪೀಸ್ ಇರಲ್ಲ ಅಂದ್ರೂ ಸೀದಾ ತಿನ್ಬೋದು ಬಿಡಮ್ಮ, ಮುದ್ದೆ ಗಿದ್ದೆ ಎಲ್ಲ ಚೆನ್ನಾಗಿ ನುಂಗ್ಬೋದು, ಅಷ್ಟು ಚೆನ್ನಾಗಾಗುತ್ತೆ ಸಾಂಬಾರ್ ಮಾತ್ರ.
ಹ್ಞೂ ಕಣ್ ರಂಗಜ್ಜ, ಗೌರಜ್ಜಿನೂ ಇದೇ ಮಾತು ಹೇಳ್ತಿದ್ರು, ಬಾಳ ಚೆನ್ನಾಗಿರುತ್ ಕಣಮ್ಮ ಅಂತ. ಒಳಗ್ ತಗಂಬ ಮತ್ತೆ, ಗುಡ್ರಿಗೆ ಹೋದಕ್ಕೂ ಚಳಿ ಚಳಿ ಹಂಗ ಆಗ್ತೈತೆ, ಏನಾರ ಮಾಡ್ಕೊಂಡ್ ತಿಂದ್ರೆ ಆಗುತ್ತೆ. ಒಳಗ್ ಪಾಪ ಗೌರಜ್ಜಿಗೂ ಆಸೆ ಆಗೈತೆ, ನೀನ್ ಹೇಳಿದ್ದಕ್ಕೂ ಅದಕ್ಕೂ ಬಾಯಲ್ಲಿ ನೀರ್ ಬರ್ತಿರ್ಬೇಕು ಆ ವಜ್ಜಿಗೆ. ಒಳಗ್ ತಗಂಬ ಆತ, ಈ ಕೋಳಿ ಕಟ್ ಮಾಡಿಸ್ಕೊಂಬ.
ಏನೇ ನೇತ್ರಮ್ಮ ಹೇಳ್ದಂಗೆ ಹೋಗ್ಬಿಟ್ಟು ಒಂದ್ 2 ಕೆಜಿ ಕೋಳಿನಾರ ಕಟ್ ಮಾಡಿಸ್ಕೊಂಬರನೇನೆ, ಬಾಯ್ಲರ್ ಕೋಳಿ ಬಹಳ ಚೆನ್ನಾಗಿರುತ್ತೆ. ಈ ಇಸ್ಕಿನ್ ಬೇಳೆ ಯಾಕೆ ಮಾಡಿರಂತೆ ಚೆನ್ನಾಗಿರುತ್ತೆ, ಕಟ್ ಮಾಡಿಸ್ಕೊಂಬರನೇನೆ.
ಏನು ಬೇಡ ಕಣ್ ಸುಮ್ನಿರೋಜು, ಆ ಹುಡ್ಗಿ ಹೇಳೋದಕ್ಕೂ ನೀನ್ ಮಾತ್ ಕೇಳ್ಕೊಂಡು ಹೋಗೋದಕ್ಕೂ ಸರಿಯಾಗ್ಬಿಟ್ಟೈತೆ. ಏನೋ ಬಾಯಿ ಮಾತಿಗೆ ನಗ್ತಾ ನಗ್ತಾ ಆ ಹುಡ್ಗಿ ಹಂಗ್ ಹೇಳ್ತಿರೋದಕ್ಕೆ ನೀನ್ ಕಟ್ ಮಾಡಿಸ್ಕೊಂಡ್ ಬರ್ತೀನಂತ ಯಾಕೆ ಹೋಗ್ತಿದ್ಯಾ? ಏನು ಬೇಡ ಕಣ್ ಸುಮ್ನಿರು. ಇವಾಗ ಯಾಕೆ ಕೋಳಿ ಗಿಳಿ ಏನು ಬೇಡ ಕಣ್ ಬಾ, ಸುಮ್ನೆ ಇಸ್ಕಿಂಬೇಳೆ ಸಾಂಬಾರ್ ಮಾಡಿ ಮುದ್ದೆ ಮಾಡಿದ್ರೆ ಆಗುತ್ತೆ, ಬಾ ಸುಮ್ನೆ. ಅಲ್ ಕಣತೈ, ನನ್ಗೂ ಕೋಳಿ ಸಾಂಬಾರ್ ಮೇಲೆ ಇಸ್ಕಿಂಬೇಳೆ ಹಾಕಿ ಮಾಡ್ಕೊಂಡ್ ತಿನ್ಬೇಕ ಅನ್ಸ್ಬಿಟ್ಟೈತ್ ಕಣತೈ. ಮಾಮ ಹೋಗ್ ಮಾಮ, ಅತ್ಲ ಕಟ್ ಮಾಡಿಸ್ಕೊಂಬ. ಯಾಕ ಗುಡ್ರು ಬೇರೆ ಹಾಕೊಂಡಿರೋದಕ್ಕೂ ಅದಕ್ಕೂ ಏನಾರ ಚೆನ್ನಾಗಿರೋದೇನಾರ ತಿನ್ಬೇಕು ಅನಸ್ತೈತ್ ಕಣ್ ಮಾಮ. ಹೋಗ್ ಮಾಮ, ಕೋಳಿ ಸಾಂಬಾರ್ ಮೇಲೆ ಬಾಳ ಚೆನ್ನಾಗಿರುತ್ತೆ, ಕಟ್ ಮಾಡಿಸ್ಕೊಂಬ ಅತ್ಲಾಗ ಒಂದ್ 2 ಕೆಜಿ ಬಾಯ್ಲರ್ ಕೋಳಿ. ಹೇಳ್ದೆ ಮಣಿ ನೇತ್ರಮ್ಮ, ಮಾವ ಸೊಸೆ ಕತೆ ಕೇಳಲ್ಲಿ, ಇಬ್ರಾಳ್ಗೂ ಕೋಳಿ ಸಾಂಬಾರಿಂದ ಊಟ ಮಾಡ್ಬೇಕು ಅನ್ಸ್ಬಿಟ್ಟೈತ್ ನೋಡಮ್ಮ. ಯಾ ಇದೊಳ್ಳೆ ಸರಿ ಆಯ್ತ್ ಕಣ್ ಗೌರಜ್ಜಿ, ನೀನ್ ಚೆನ್ನಾಗ್ ಮಾತಾಡ್ತೀಯ ನೀನು. ಆಹಾ, ಯಾಕೆ ತಿಂದ್ರೆ ಏನಾಯ್ತು, ತಗೊಂಬಂದ್ ತಿಂದ್ರೆ ಎಲ್ಲಾರು. ಆಹಾ, ಏನ್ ಮನುಷ್ಯ ಸಾಯ್ಬೇಕಾದ್ರೆ ಏನ್ ಒತ್ಕೊಂಡ್ ಹೋಗ್ತೀವ? ಏನು ಒಂದ್ ರೂಪಾಯಿದು ಎತ್ಕೊಂಡ್ ಹೋಗಲ್ಲ, ಕೂಡಿಡಷ್ಟು ಇಡ್ಬೇಕು, ತಿನ್ನುವಾಗ ತಿನ್ಬೇಕು ಸುಮ್ನೆ. ನಾಳೆ ಯಾರು ಯಾರು ಏನೇನಾಗುತ್ತೋ ಯಾರಿಗ್ ಗೊತ್ತು, ಏನು ನೋಡಿಲ್ಲ ನಾವು. ಖುಷಿಯಿಂದ ಇರ್ಬೇಕು ಮನುಷ್ಯ ಯಾವತ್ತು, ಅದೊಂದ್ ತಿಳ್ಕ ನೀನು.
ಯಾ ಹೇಳಮ್ಮ, ನಿಮ್ ಗೌರಜ್ಜಿಗೆ ಇನ್ನೊಂಚೂರು ಮಕ್ಕುಗಿ, ನನ್ಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ. ಯಾವಾಗ ನೋಡು ಅದು ಇದು ಇದು ಅದು ಅಂತ ಚಿಂತೆ ಮಾಡ್ತಿರ್ತಾಳೆ ನಿಮ್ ಗೌರಜ್ಜಿ. ಅವ್ರೇನ್ ಅನ್ಕೊಂತಾರೋ ಇವ್ರೇನ್ ಅನ್ಕೊಂತಾರೋ, ಅವ್ರ ಹೆಂಗ್ ಮಾತಾಡ್ತಾರೋ, ಅವ್ರಂಗಿರ್ಬೇಕು ಇವ್ರಂಗಿರ್ಬೇಕಂತ. ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬಾರ್ದು ಕಣೆ, ನಾವು ಚೆನ್ನಾಗಿರ್ಬೇಕು ಮೊದ್ಲು. ಓಹೋ, ನಾವೆಷ್ಟು ಚೆನ್ನಾಗಿರ್ತೀವೋ ನಮ್ಮ ಆರೋಗ್ಯನೂ ಅಷ್ಟು ಚೆನ್ನಾಗಿರುತ್ತೆ, ಅದ್ ತಿಳ್ಕ ಮೊದ್ಲು. ಮನುಷ್ಯಂಗೆ ನೆಮ್ಮದಿ ಮುಖ್ಯ, ದುಡ್ಡಲ್ಲ ಮುಖ್ಯ.
ಮುಕಣ ಮಾಮ, ನೀನ್ ಹೇಳೋದಂತೂ ನಿಜಾನೇ ಬಿಡು. ನಮ್ಗೇನ್ ಕಡಿಮೆ ಆಗೈತಂತ ಅದ್ರಲ್ಲಿ, ಕಷ್ಟಪಟ್ಟು ದುಡಿತೀವಿ, ನಮ್ಗೇನ್ ಬೇಕು ಅದನ್ನ ತಗೊಂಡ್ ತಿಂತೀವಿ ನಾವು. ನಮ್ ಬಗ್ಗೆ ಯಾರು ಮಾತಾಡ್ತಾರ ಮಾಮ, ನೀನ್ ಚೆನ್ನಾಗ್ ಹೇಳ್ತೀಯ. ಸರಿ ಕಣ ಮಾಮ, ಆಯ್ತು. ನಾನ್ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ ಹಂಗಾರೆ, ಇಸ್ಕೆ ಬೇಳೆ ಎಲ್ಲ ರೆಡಿ ಮಾಡ್ಕೊಂಡು ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡು ತಿನ್ಕಣ ಮಾಮ. ಕರೆಂಟ್ ಗಿರೆಂಟ್ ಹೋದತ್ತು ಮತ್ತೆ ಹೋಗ್ ಕಟ್ ಮಾಡಿಸ್ಕೊಂಡ್ ಬರ್ತೀರಾ ನೀವು ಕೋಳಿನ? ಅಲ್ಲ ಕಣ ಮಾಮ, ಟೀ ಕುಡ್ಕೊಂಡು ಆಮೇಲೆ ಬೇಕಾದ್ರೆ ಹೋಗ್ ಕೋಳಿ ಕಟ್ ಮಾಡಿಸ್ಕೊಂಡ್ ಬರೀರಂತೆ. ಮೊದ್ಲು ಟೀ ಕುಡೀರಿ ಬರ್ರಿ, ಟೀ ಇಡ್ತೀನಿ ಚಳಿಲಿ.
ಬೇಡ ಕಣವ ಅಮ್ಮಣಿ, ಇವಾಗ ಟೀ ನಾನು ಕುಡಿಯಲ್ಲ. ಅಲ್ಲೇ ಬೇಕಾದ್ರೆ ಅಂಗಡಿ ಮಂತವೆಲ್ಲಾರ ಕುಡ್ಕೊಂತೀನಿ, ಇಲ್ಲ ತಿರ್ಗಾ ಮನೆಗೆ ಬಂದ್ಬೇಕಾದ್ರೆ ಕುಡಿತೀನಿ. ಇವಾಗ ಬೇಡ ಕಣ್, ಸುಮ್ನಿರು. ಯಾಕಂದ್ರೆ ಇವತ್ತು ಚಳಿಗೂ ಅದಕ್ಕೂ ಎಲ್ಲಾರು ಕೋಳಿ ಅವು ಇವು ತಗೊಂಡು ಹೋಗ್ಬಿಡ್ತಾರೆ. ಚೆನ್ನಾಗಿರೋ ಕೋಳಿ ಸಿಗಲ್ಲ. ತಡ ಮಾಡ್ಕೊಂಡು ಹೋದ್ರೆ, ಲೇಟಾಗಿ ಹೋದ್ರೆ ಚೆನ್ನಾಗಿರೋ ಕೋಳಿ ಸಿಗಲ್ಲ, ಎಲ್ಲ ಹೋಗ್ಬಿಡ್ತಾವೆ, ಮತ್ತೆ ಖಾಲಿ ಆಗ್ಬಿಡ್ತವೆ. ಕಡೆಗೆ ಯಾವ್ದು ಬೇಕಾದ್ ಕೋಳಿ ಹಾಕ್ಕೊಡ್ತಾರೆ, ಸರಿ ಆಗಲ್ ಕಣ್, ಸುಮ್ನಿರು. ಹೋಗಿ ಇವಾಗ ಕಟ್ ಮಾಡಿಸ್ಕೊಂಡ್ ಬಂದ್ಬಿಡ್ತೀನಿ ಬಿರ್ನೆ ಹೋಗ್ಬಿಟ್ಟು. ಅಲ್ಲ ಕಣಮ್ಮ ಸರೋಜಮ್ಮ, ಯಾವ್ದು ಬೈಲಾರ್ ಕೋಳಿ ಕಟ್ ಮಾಡಿಸ್ಕೊಂಬರೋಣ, ಪಾರಂ ಕೋಳಿ ಕಟ್ ಮಾಡಿಸ್ಕೊಂಬರೋಣಮ್ಮ? ಯಾವ್ದು ಕಟ್ ಮಾಡಿಸ್ಕೊಂಬರೋಣ?
ಮಾಮ ಒಂದ್ ಕೆಲಸ ಮಾಡ್ರಿ, ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಬರ್ರಿ ಒಂದ್ 2 ಕೆಜಿನ, 2-2.5 ಕೆಜಿ ಬರೋ ಅಂತದ್ದು ಚೆನ್ನಾಗಿರೋವು. ಒಂದ್ 2.5 ಕೆಜಿ ಬರೋ ಅಂತದ್ದು ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಬರ್ರಿ. ಪಾರಂ ಕೋಳಿ ಬೇಡ ಕಣ್ ಮಾಮ, ಆ ಹುಡುಗನು ತಿನ್ನಕ್ಕೆ ಇಷ್ಟಪಡಲ್ಲ, ಏನಿಲ್ಲ, ಏನಾಗಲ್ಲ, ಚೆನ್ನಾಗಿರುತ್ತೆ. ಬೈಲರ್ ಕೋಳಿನ ಕಟ್ ಮಾಡಿಸ್ಕೊಂಬಾರ ಮಾಮ.
ಹ್ಞೂ ಸರಿ ಕಣ, ಆಯ್ತು ತಾಳಮ್ಮ, ಬೈಲಾರ್ ಕೋಳಿನ ಕಟ್ ಮಾಡಿಸ್ಕೊಂಬರ್ತೀನಿ.
ಹ್ಞೂ ಸರ್ ಕಣ್ ಮಾಮ, ಆಯ್ತು ಮಾಮ. ಹಂಗೆ ಒಂದ್ 2 ಕೆಜಿ ಈರುಳ್ಳಿ ತಗೊಂಬಾರ ಮಾಮ. ಈರುಳ್ಳಿ ಶುಂಠಿ ಖಾಲಿ ಆಗಿತ್ತು, ಈರುಳ್ಳಿ ಶುಂಠಿ ಹಂಗೆ ಚಿಕನ್ ಮಸಾಲೆ ಖಾಲಿ ಆಗಿತ್ತು, ಅಷ್ಟು ತಗೊಂಡ್ ಬರ್ ಮಾಮ. ಮರ್ತ್ ಬಿಟ್ಟಿರ ಮತ್ತೆ, ಈರುಳ್ಳಿ ಇಲ್ಲ ಜಾಸ್ತಿ. ಹಾ ತಗೊಂಬರ್ರಿ ಮತ್ತೆ, ಮರ್ತಿರ್ತೀರ. ನಾನು ನಿಮ್ಗೆ ಸೈನ್ಯ ನಾಳೆ ಸಂತೆಗೆ ಹೋಗ್ತಿರಲ್ಲ, ಸಂತೆಯಿಂದಾನೇ ತರ್ಸನಂತಿದ್ದೆ, ಅಷ್ಟ್ರಲ್ಲಿ ಬೇರೆ ಇವಾಗ ಕೋಳಿ ಬೇರೆ ತರ್ತಿದ್ದೀರಾ, ಸಾಕಾಗಲ್ಲ ಈರುಳ್ಳಿ. ಒಂದ್ 3-4 ಗೆಡ್ಡೆ ಇದಾವ ಅಷ್ಟೇನೇನು, ಸಾಕಾಗಲ್ಲ, ತಗೊಂಬರ್ ಮಾಮ.
ಸರಿ ಕಣಮ್ಮ, ಆಯ್ತು ತಗೊಂಬರ್ತೀನಿ ತಾ. ಅಲ್ಲ ಕಣೆ, ಹೋಗೆ ಬೀರುವಿಂದ ಒಂದು 500 ರೂಪಾಯಿ ದುಡ್ಡು ತಗೊಂಬ ಹೋಗೆ.
ಯಾಕಜ್ಜ ನಿನ್ನೆ ಇನ್ನು ದುಡ್ಡು ತಗೊಂಡೋಗಿದೆ 500 ರೂಪಾಯಿ, ಅದೇನ್ ಮಾಡ್ದೆ ನೀನ್ ದುಡ್ಡನ್ನ? ಹಾ ತಿರ್ಗಾ ಇವಾಗ ಬೇರೆ ದುಡ್ಡು ಕೇಳ್ತಿದ್ಯಲ್ಲ, ಇದ್ದಿದ್ ದುಡ್ಡು ಏನ್ ಮಾಡ್ದಜ್ಜ ನಿನ್ನೆ ತಕೊಂಡೋಗಿದ್ ನೀನು?
ನೋಡ್ದೇನ ಈ ಅಜ್ಜಿ ಹೆಂಗ್ ಮಾತಾಡುತ್ತಂತ, ಹಿಂದು ಮುಂದೆ ನೋಡ್ದಂಗೆ ಸುಮ್ಮನೆ ಮಾತಾಡ್ಬೇಡ ಕಣೆ. ಆಹಾ, ನಾನೇನ್ ದುಡ್ಡು ತಿಂದಾಕಿದ್ದೀನಿ ಅನ್ಕೊಂಡಿದ್ಯಾ ನೀನು? ಹಳೇದೊಂದು 1000 ಇದ್ದಿದ್ದು ನಿನ್ನೆ ಒಂದ್ 500 ರೂಪಾಯಿ ತಕೊಂಡೋಗ್ಬಿಟ್ಟು ಹಸಿಗೆ ಬೂಸ ಇರಿಲ್ಲ ಏನಿಲ್ಲ, ಬೂಸ ತಗೊಂಬರಿಲ್ವೇನೆ ನೀನು ಮುಂದೆನೆ? ಅದ್ಯಾವ ದುಡ್ಡಲ್ಲಿ ತಗೊಂಬಂದೆ ಅನ್ಕೊಂಡಿದ್ಯಾ ನೀನು? ಪರವಾಗಿಲ್ಲ ಕಣೆ ನೀನು ಅಂತಾರ, ನಾನೇನ್ ದುಡ್ಡು ತಿಂದಾಕರಂಗೇನೆ ಹೇಳ್ತಿರ್ತೀಯಲ್ಲಮ್ಮ ನೀನು ಅಂತಾರು, ಪರವಾಗಿಲ್ಲ ನೀನು.
ಹೌದಲ್ವೇನಜ್ಜ, ನಾನು ಮರ್ತೆ ಬಿಟ್ಟೆ ನೋಡು, ನಾನು ಹಾಳಾದವಳು. ಇರ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ. ನಿಂತವಿದ್ರೆ ಹೋಗ್ ತಗೊಂಬ ಹೋಗಜ್ಜ ಇವಾಗ, ನಾಳೆ ಬೇಕಾದ್ರೆ ಖರ್ಚಿಗೆ ಬೇಕಾದ್ರೆ ತಕೊಂಡ್ ಹೋಗುವಂತೆ. ಇವಾಗ ನಾನು ಎದ್ದು ತಿರ್ಗಾ ತಕ್ಕೊಡೋರು ಯಾರು ನನ್ನ ಕೈಲಿ ಆಗಲ್ಲ ಏನಿಲ್ಲ, ಕೂತ್ಕೊಂಡ್ಬಿಟ್ಟಿದೀನಿ, ತಿರ್ಗಾ ಹೇಳಕ್ಕಾಗಲ್ಲ ಏನಿಲ್ಲ ನನಗೆ. ಹೋಗು ನೀನೇ ತಕೊಂಡೋಗು, ಇಲ್ಲ ಇರೋದ್ರಲ್ಲೇ ತಗೊಂಬ ಹೋಗ್ ಸುಮ್ನೆ.
ಅಯ್ಯ ನಿಂದೊಳ್ಳೆ ಗೋಳಾಯ್ತು ಕಣಮ್ಮ ನಿಂದು. ದುಡ್ಡು ತಕ್ಕೊಡಂದ್ರೆ 1000 ಮಾತಾಡ್ತೀಯ, ಬಿಡತ್ಲಾಗ ಹೋಗ್ಲಿ, ಇರೋದ್ರಲ್ಲಿ ತಗೊಂಬರ್ತೀನಿ, ನಾಳೆ ತಕ್ಕೊಡಂತೆ ಬಿಡು ಖರ್ಚಿಗೆ.
ಗೌರಜ್ಜಿ, ರಂಗಜ್ಜ ನಿಂತ ದುಡ್ಡು ಕೇಳ್ತೈತೆ. ಹಾ ಕ್ಯಾಶಿಯರ್ ನೀನೇ ಅನ್ನು ಹಂಗಾರೆ. ಹಾ ಇರೋ ಬರೋ ದುಡ್ಡೆಲ್ಲ ನಿಂತವಳೆನಾ ರಂಗಜ್ಜ ತಗೊಂಬಂದ್ ಕೊಡೋದು? ಹಾ ಪರವಾಗಿಲ್ಲ ಕಣಮ್ಮು, ಎಲ್ಲ ಗೌರಜ್ಜಿದೆ ವ್ಯಾರ ಹಂಗಾರೆ. ಕಣ್ಣೆತ್ರ ಕೈಯು ದುಡ್ಡಿನ ವ್ಯಾರ ಎಲ್ಲ ಅತ್ತೆನೆ ನೋಡ್ಕೊಳೋದು, ನಿಮಗ್ ಗೊತ್ತಿಲ್ಲ ಅಂದ್ರಿ. ಹಾ ಮಾಮ ಅಡಿಕೆ ಮಾರಿದ ದುಡ್ಡಾಗ್ಲಿ, ಕೊಬ್ಬರಿ ಮಾರಿದ ದುಡ್ಡಾಗ್ಲಿ, ಹಂಗೆ ಪೆನ್ಷನ್ ದುಡ್ಡಾಗ್ಲಿ ಎಲ್ಲಾನು ಅತ್ತೆ ಕೈಲೇ ತಗೊಂಬಂದ್ ಕೊಡೋದು. ಬೇಕಂದ್ರೆ ಇಸ್ಕೊಂತಾರೆ. ನಮ್ಮ ಯಪ್ಪನೂ ಅಷ್ಟೇ, ಫ್ಯಾಕ್ಟ್ರಿಗೆ ಹೋಗುತ್ತಲ್ಲ, ಹೊಲಗಿಲ ಗೇಯಕ್ಕೆ ಹೋಗುತ್ ನೋಡ್ರಿ, ಆ ದುಡ್ಡು ಬರೋ ದುಡ್ಡೆಲ್ಲ ಅತ್ತೆ ಕೈಲೇ ಕೊಡೋದು. ಖರ್ಚಿಗೆ ಬೇಕಂದ್ರೆ ಇಸ್ಕೊಂತಾರೆ ಇಷ್ಟು ಬೇಕಿತ್ತಂತ, ಇನ್ನೆಲ್ಲ ಅತ್ತೆನೆ ನೋಡ್ಕೊಳೋದು. ನಿಮಗ್ ಗೊತ್ತಿರಲ್ಲ ಅಂದ್ರೆ ಹಂಗಾರೆ. ಕಣ್ತಾಯಿ, ನನ್ಗೆ ಇವತ್ತೇ ಗೊತ್ತಾಗಿದ್ದು ಎಲ್ಲ ವ್ಯಾರ ಗೌರಜ್ಜಿ ಕೈಲೇ ಐತೆ ಅಂತ.
ಕಣಮ್ಮ ನೇತ್ರಮ್ಮ, ನಿನಗ್ ಗೊತ್ತಿರಲಿಲ್ಲ ಅನ್ನು, ನಮ್ಮ ಮನೇಲೆ ಅಂತ ಇಲ್ಲ ಕಣಮ್ಮ, ಈಗ್ಲೂ ಕೆಲವು ಮನೇಲಿ ಈಗ್ಲೂ ಕೂಡ ಅಷ್ಟೇನೆ. ಹಿರೇ ತಲೆ ಯಾರಿರ್ತಾರೆ ನೋಡಿ ಹೆಣ್ಮಕ್ಳು, ಅವ್ರ ಕೈಲೇನೆ ವ್ಯಾರ ಕೊಡೋದು. ಯಾಕಂದ್ರೆ ಹೆಣ್ಮಕ್ಳ ಮೇಲೆ ದುಡ್ಡು ಕಾಸಿನ ವಿಚಾರದಲ್ಲಿ ಒಂದ್ ಸ್ವಲ್ಪ ಹಿಡ್ತ ಮಾಡ್ತಾರೆ, ಹೆಂಗ್ ಬೇಕಂಗೆ ಬಳಸಲ್ಲ ಕಣಮ್ಮ. ಅದಕ್ಕೆ ಯಾವತ್ತೂ ಕೂಡ ಅಷ್ಟೇನೆ ಹೆಣ್ಮಕ್ಳುಗಳ ಕೈಲೇನೆ ವ್ಯಾರ ಜಾಸ್ತಿ ಕೊಡೋದು. ಏನಿಲ್ಲ ಕಣಮ್ಮ, ಎಲ್ಲ ದುಡ್ಡು ತಗೊಂಬಂದ್ ಕೊಡ್ತಾರೆ, ಇಟ್ಕೊಂತೀನಿ, ಬೇಕಂದ್ರೆ ತಗೊಂಡ್ ಹೋಗ್ತಾರೆ ಅವರು, ನಂದೇನಿಲ್ಲ. ಏನಂದ್ರೆ ನನ್ ತಾವು ಇಟ್ಟಿರ್ತಾರೆ. ನಮ್ಮ ಹುಡ್ಗ ಮಾತ್ರ ಏನಾರ ವ್ಯಾರಕ್ಕೆ ಹೋಗ್ಲಿ ಏನಾರ ಇರ್ಲಿ, ಮೊದ್ಲು ನನ್ ತಾವ್ಲೇನೆ ದುಡ್ಡು ಇಸ್ಕೊಂಡು ಹೋಗೋದ್ ಕಣಮ್ಮ. ನನ್ ತಾವ್ ಇಸ್ಕೊಂಡು ಹೋದ್ರೆ ಅವನಿಗೆ ಕೈ ಎತ್ತುತ್ತಂತೆ. ಅದಕ್ಕೆ ಯಾವಾಗ್ಲೂ ಇರ್ಲಿ ನನ್ನ ಮಕ ನೋಡ್ಕೊಂಡು ನನ್ನ ಆಶೀರ್ವಾದ ತಗೊಂಡು ನನ್ ತಾವ ಒಂದೇ ರೂಪಾಯಿ ಇರ್ಲಿ ದುಡ್ಡು ಇಸ್ಕೊಂಡು ಹೋಗ್ತಾನೆ ಕಣಮ್ಮ ಇವಾಗ್ಲೂ ನಮ್ಮ ಹುಡ್ಗ ಮಾತ್ರ. ನೋಡ್ದೇನ್ ಗೌರಜ್ಜಿ, ಕುಮಾರಣ್ಣ ಅದಕ್ಕೆ ಬದುಕ್ತಿರೋದ್ ಬಿಡಮ್ಮ. ತಂದೆ ತಾಯಿಗಳಿಂದ ಯಾರು ಎದ್ರಕೊಂಡು ಯಾರು ಬೆಲೆ ಕೊಟ್ಟು ಯಾರು ಚೆನ್ನಾಗಿ ನೋಡ್ಕೊಂತಾರೋ ಅವ್ರಿಗೆ ಭಗವಂತ ಯಾವತ್ತೂ ಕೈ ಬಿಡಲ್ಲ. ಒಂದಲ್ಲ ಒಂದ್ ಮೂಲೆಯಲ್ಲಿ ಹೆಂಗಾದ್ರೂ ಅನ್ನ ಕೊಡ್ತಾನೆ ಭಗವಂತ, ಕಾಪಾಡ್ತಾನೆ. ಅದಕ್ಕೆ ಕುಮಾರಣ್ಣ ಇವಾಗ್ಲೂ ನೆಮ್ಮದಿಯಾಗಿರೋದ್ ಬಿಡು. ಯಾವತ್ತೂ ಇರ್ಲಿ ಕಣ್ ಗೌರಜ್ಜಿ, ತಂದೆ ತಾಯಿಗಳಿಗೆ ಬೆಲೆ ಕೊಡ್ಬೇಕು, ಅವಾಗ್ಲೇನೆ ಮಕ್ಳು ಬದುಕೋದು, ಅವ್ರ ಮನೆ ಕುಟುಂಬ ಚೆನ್ನಾಗಿರೋದು. ಅಮ್ಮಣ್ಣಿ ನೇತ್ರಮ್ಮ, ನೀನೇನಾರ ತಿಳ್ಕೊಳಮ್ಮ, ಇವತ್ತಿನವರೆಗೂ ನನ್ನ ಸೊಸೆ ಆಗ್ಲಿ ನನ್ನ ಮಗ ಆಗ್ಲಿ ಒಂದ್ ಗದ್ರಸ್ ನನ್ನ ಬಗ್ಗೆ ಮಾತಾಡಿಲ್ಲ, ಒಂದ್ ಗದ್ರಸ್ ಮಾತಾಡ್ತಿಲ್ಲ ಕಣಮ್ಮ. ಇವಾಗಿನಿದಾನಲ್ಲ ನಮ್ ಪಂಡ್ರಪಟ್ಟು ಸಣ್ಣವನು, ಅಯ್ಯ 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 ಆ ಹುಡ್ಗ ಏನಂತೀಯ, ನನ್ ಗದ್ರಸದೇನ್ ನೋಡ್ತೀಯ, ಹೊಡಿಯಕ್ ಬರ್ತಾನೆ ಇವಾಗ್ಲೇ, ಏನ್ ಮಾಡದಮ್ಮ. ನನ್ನ ಮಗ ಆಗ್ಲಿ ನನ್ ಸೊಸೆ ಆಗ್ಲಿ ಇವತ್ತಿನವರೆಗೂ ಒಂದ್ ಮಾತು ಬೈದಿಲ್ಲಮ್ಮ ನನ್ಗೆ, ಸುಳ್ಳು ಯಾಕೆ ಹೇಳೋಣ. ಅಣಿ ಹೇಳಜ್ಜಿ, ನೀನ್ ಹೇಳ್ಬೇಕೇನಜ್ಜಿ ಬಾಯ್ ಬಿಟ್ಟು, ನನಗ್ ಗೊತ್ತಾಗಲ್ವಾ? ಎದ್ದು ಬಿದ್ದು ನಾನ್ ನಿಮ್ಮಂತವಳೆ ಇರ್ತೀನಿ. ಆ ಪಾಪ ಸರೋಜಮ್ಮ ಎಷ್ಟ್ ಚೆನ್ನಾಗಿ ನೋಡ್ಕೊಂತಾಳೆ, ಒಂದೇ ಒಂದ್ ಕೆಲಸ ಮಾಡ್ತಾಳೆ, ಏನಿಲ್ಲ. ಹೆಂಗ ಇರ್ರಿ, ಹೆಂಗ ಭಗವಂತ ಒಳ್ಳೇದ್ ಮಾಡ್ಲಿ. ಏನಂದ್ರೆ ಅವ್ನ್ ಸಣ್ಣವ್ನು ಏನು ಗದ್ರಸ್ತಾನಂದ್ರೆ ಒಬ್ನೇ ಮೊಮ್ಮಗ ಅಂತ ಪ್ರೀತಿಯಿಂದ ಸಾಕ್ಬಿಟ್ಟಿದೀಯಾ, ಹಂಗಾಗಿ ಮುದ್ದಾಗಿ ಅಜ್ಜಿ ಮೇಲಿನ ಪ್ರೀತಿಯಿಂದ ಹಂಗ ಆಡ್ತಿರ್ತಾನೆ. ಏನು ಆಗಲ್ತಾ, ಅವನು ದೊಡ್ಡವನ ಆಗ್ತಾ ಆಗ್ತಾ ಎದ್ರಕೊಂಡು ನಮ್ಮ ಅಜ್ಜಿಗೆ ಏನ್ ಬೆಲೆ ಕೊಡ್ಬೇಕು, ಗೌರವ ಕೊಡ್ಬೇಕಂತ ಅವನಿಗೂ ಗೊತ್ತಾಗ್ತಾನೆ. ಏನಂದ್ರೆ ನಾವು ಕಲ್ಸೋದೇ ಅಲ್ವೇನಜ್ಜಿ ಅವ್ರು ಕಲಿಯೋದು ಮಕ್ಳುಗಳು. ಕಣ್ಣೇತ್ರಕಯ್ಯ ಇತ್ತೀಚೆಗೆ ಯಾಕ ಬಹಳ ತರಲೆ ಕಲ್ತ್ಬಿಟ್ಟಿದ್ದಾನೆ ಯಾಕ ಅವನು. ಅದಕ್ಕೆ ಮೇಷ್ಟ್ರ ಹೋಗಿತ್ತು ಮೊನ್ನೆ ನಮ್ಮ ಮಾಮ, ಹೋಗ್ಬಿಟ್ಟು ಹೇಳ್ ಬಂತು, ಹಿಂಗಿಂಗೆ ಬಹಳ ತರಲೆ ಕಲ್ತ್ ಬಿಟ್ಟಿದ್ದಾನೆ ಕಡಿಮೆ ಅಷ್ಟೇ, ಒಂಚೂರು ಬರೆಯೋದು ಓದೋದು ಇನ್ನೊಂದ್ ಸ್ವಲ್ಪ ಜಾಸ್ತಿನೇ ಕೊಡ್ರಿ ಒಂಚೂರು ಅಂತ ಹೇಳ್ ಬಂದಿದ್ರು. ಅದಕ್ಕೆ ಹೋಮ್ವರ್ಕ್ ಅದು ಇದು ಕೊಟ್ಟಿರೋದು, ಸುಮ್ನಿರ್ಲಿ, ಎತ್ಲಾಗೂ ಆಟ ಆಡಕ್ ಹೋಗೋದು ಬೇಡ, ಬರಿತಾ ಕೂತ್ಕೊಳ್ಳಿ ಸುಮ್ನಿರ್ರಿ. ಎಲ್ಲೂ ಹೋಗಲ್ ಕಣ್ ಸುಮ್ನಿರಮ್ಮ ನೇತ್ರಮ್ಮ. ಏನ ಹುಡ್ಗ ಆಟ ಆಡೋ ವಯಸ್ಸು, ನೀವು ಆಟ ಆಡಕ್ಕೂ ಬಿಡಲ್ಲ ಏನಿಲ್ಲ ಆ ಹುಡ್ಗಂಗೆ, ಎತ್ಲಾಗೂ ಬಿಡಲ್ಲ ಏನಿಲ್ಲ, ಪಾಪ ಏನ್ ಮಾಡ್ತಾನೆ ಆಟ ಆಡೋ ವಯಸ್ಸೇನು ಹುಡ್ಗ, ಅದಕ್ಕೆ ಕದ್ದೋಗ್ತಾನೆ. ಈ ಒಂಜಿ ಅಂತೂ ಬೆಳಿಗ್ಗಿಂದ ಸಂಜೆ ಗಂಟ ಆ ಹುಡ್ಗಂಗೆ ಪಾಪ ಪಾಪ ಅನ್ಕೊಂಡು ಚಿನ್ನಾರಿ ಮುದ್ದು ಬಂಗಾರಿ ಅನ್ಕೊಂಡು ಅನ್ಕೊಂಡು ಆ ಹುಡ್ಗಗೆ ಎತ್ಲಾಗೂ ಬಿಡಲ್ಲ. ಕೂರ್ಸ್ಕೊಂಡ್ ತಾವ್ಲೆ ಕೂತ್ಕೊಂಡು ಓದ್ಸೋದು ಬರ್ಸೋದು ಸುಮ್ನೆ ಕೂರ್ಸ್ಕೊಳುತ್ತೆ. ಅದಕ್ಕೆ ಆ ಹುಡ್ಗ ಬೇಜಾರಾಗತ್ಲಾಗಿ ಕದ್ದೋಡೋಗ್ತಾನೆ ಆಟ ಆಡಕ್ಕೆ. ಅಷ್ಟೇ ಕಣ್ ಸುಮ್ನಿರು, ಇನ್ನೇನು ಬುದ್ಧಿ ಕಲಿತಾನೆ ಇನ್ನೊಂದ್ ಸ್ವಲ್ಪ. ಏನ್ ಇನ್ನೊಂದ್ ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ಅವನ್ಗೆ ಬುದ್ಧಿ ಬರುತ್ತಲ್ಲ, ಹಿಂಗಿಗ್ ಮಾತಾಡ್ಬಾರ್ದು, ತರ್ಲೆ ಆಟ ಆಡ್ಬಾರ್ದು, ಅಜ್ಜಿ ಅಜ್ಜನ್ ಸುಳ್ಳು ಹೇಳ್ಬಾರ್ದು ಅಂತ ಅವನೇ ಕಲ್ಕಣ್ತಾನೆ.
ಕಣ ಮನೆ ಹತ್ರಮ್ಮ ಒಬ್ನೇ ಮೊಮ್ಮಗ ಮುದ್ದಾಗ್ ಬೇರೆ ಸಾಕ್ಬಿಟ್ಟಿದೀನಿ ನೋಡಿ. ಇವಾಗ ನಿಮ್ಮಂತ ವಿಧಾನ ಅಂತ ಹೆಂಗ ಸಮಾಧಾನದಿಂದ ಕುಂತಿದೀನಿ. ಅಪ್ಪಿ ತಪ್ಪಿ ಎಲ್ಲಾರು ಆಟ ಆಡಕ್ಕೆ ಏನಾರು ಹೋದ್ರೆ ನನ್ಗೆ ಭಯ ಆಗ್ತಿರೋದ್ ಕಣಮ್ಮ. ರೋಡ್ ತಾವ ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ತಿರ್ತಾನೆ, ಗಾಡಿಗಳು ಬೇರೆ ಜೋರಾಗಿ ಬರ್ತಿರ್ತವೆ, ಅದೊಂದ್ ಕಡೆ ಭಯ ನನಗೆ. ಏನ್ ಮಾಡೋಣ ಹೇಳು? ಏನು ಆಗಲ್ ಕಣ್, ಸುಮ್ನಿರ್ ಗೌರಜ್ಜಿ. ಹಂಗಾರೆ ಆ ಹುಡ್ಗ ಸಣ್ಣವನ್ ಪಾಪ, ಎಲ್ಲೂ ಆಟ ಆಡಕ್ ಹೋಗೋದ್ ಬೇಡವಾ ಹುಡ್ಗರ ಜೊತೆ? ನಿಂತವಲ್ಲ ಇದ್ ಬಿಡ್ಲ ಹಂಗಾರೆ ಅವನು. ಸುಮ್ನಿರು, ಏನು ಆಗಲ್ಲ. ಮಕ್ಳ ಜೊತೆ ಹೋಗಿ ಆಟ ಆಡಿ ಬೆರಿಬೇಕು ಕಣಜಿ, ಮಕ್ಳುಗಳು ಬೆರ್ತ್ ಆಟ ಆಡ್ಲಿ, ಸುಮ್ನಿರು. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತ್ರ ನಿಮ್ಗೆ? ಇಂಥ ಕತೆಗಳು ಇಷ್ಟ ಆದ್ರೆ ನಮ್ಮ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲಾರ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.